ಕನ್ನಡ ದೀವಿಗೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಫಲಿತಾಂಶ ವಿಶ್ಲೇಷಣಾ ತಂತ್ರಾಂಶವನ್ನು ಬಳಸುವುದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಸಿಸ್ಟಮ್ ರಿಕ್ವೈರ್ಮೆಂಟ್ಸ್ ಏನೇನು ಅಂದರೆ ಕಂಪ್ಯೂಟರ್ನಲ್ಲಿ ಅಗತ್ಯವಾಗಿರಬೇಕಾದಂಥ ಅಂಶಗಳು ಏನೇನು. ನಿಮ್ಮ ಡೆಸ್ಕ್ಟಾಪ್ ಅಥವಾ ಲ್ಯಾಪ್ಟಾಪ್ ಅಂದರೆ ಕಂಪ್ಯೂಟರ್ನಲ್ಲಿ ವಿಂಡೋಸ್ ಹೊಂದಿರಬೇಕು. ಅಂದರೆ ವಿಂಡೋಸ್ ಹೊಂದಿರುವಂಥ ಕಂಪ್ಯೂಟರ್ಗಳಲ್ಲಿ ಮಾತ್ರ ಇದು ಕಾರ್ಯನಿರ್ವಹಿಸುತ್ತೆ. ಉಬುಂಟು, ಮ್ಯಾಕ್, ಆಂಡ್ರಾಯ್ಡ್ ತಂತ್ರಾಂಶಗಳಲ್ಲಿ ಇದು ಕಾರ್ಯನಿರ್ವಹಿಸುವುದಿಲ್ಲ. ಮೊಬೈಲ್ನಲ್ಲಿ ಕೂಡ ಕಾರ್ಯನಿರ್ವಹಿಸುವುದಿಲ್ಲ. ಮತ್ತೆ ನಿಮ್ಮ ಕಂಪ್ಯೂಟರ್ನಲ್ಲಿ ಮೈಕ್ರೋಸಾಫ್ಟ್ ಆಫೀಸ್ ಎರಡ್ ಸಾವಿರದ ಹತ್ತು ಅಥವಾ ಅದಕ್ಕಿಂತ ಹೆಚ್ಚಿನ ವರ್ಷನ್ ಇರಬೇಕು. ಅಲ್ಲದೆ ಕನಿಷ್ಠ ನಾಲ್ಕು ಜಿ ಬಿ ರ್ಯಾಮ್ ಅನ್ನು ಹೊಂದಿರಬೇಕು. ಇಷ್ಟು ಸಿಸ್ಟಮ್ ರಿಕ್ವೈರ್ಮೆಂಟ್ಸ್. ಆದರೆ ಈ ಒಂದು ವಿಶ್ಲೇಷಣಾ ತಂತ್ರಾಂಶದಲ್ಲಿ ಏನೇನು ವಿಶೇಷತೆಗಳಿದೆ ಅಂತ ನೋಡೋದಾದ್ರೆ, ಈ ತಂತ್ರಾಂಶದಲ್ಲಿ ಗರಿಷ್ಠ ಏಳುನೂರ ಐವತ್ತು ವಿದ್ಯಾರ್ಥಿಗಳ ಫಲಿತಾಂಶವನ್ನ ವಿಶ್ಲೇಷಣೆ ಮಾಡಬಹುದು. ವಿಷಯವಾರು, ಜಾತಿವಾರು, ಲಿಂಗವಾರು ವಿಶ್ಲೇಷಣೆಯನ್ನು ಕೂಡ ಮಾಡಬಹುದು. Q P I, G Q P I ಮತ್ತೆ ಗುಣಾತ್ಮಕ ವಿಶ್ಲೇಷಣೆಯನ್ನು ಪಡೆಯಬಹುದು. ಸ್ತಂಭಾಲೇಖ ವಿಶ್ಲೇಷಣೆಯನ್ನು ಕೂಡ ಇದರಲ್ಲಿ ಪಡೆಯಬಹುದು. ಗರಿಷ್ಠ ಹತ್ತು ವಿಭಾಗಗಳ ಮಾಹಿತಿಯನ್ನ ನಮೂದಿಸಿ ವಿಶ್ಲೇಷಣೆಯನ್ನು ಪಡೆಯಬಹುದು. ಅಲ್ಲದೆ ನಾಲ್ಕು ಮಾಧ್ಯಮಗಳ ಮಾಹಿತಿಯನ್ನು ಒಟ್ಟಿಗೆ ನಮೂದಿಸಿ ಮಾಹಿತಿಯನ್ನು ಪಡೆಯಬಹುದು ಅಥವಾ ಮಾಧ್ಯಮವಾರು, ವಿಭಾಗವಾರು ಮಾಹಿತಿಯನ್ನು ಕೂಡ ಇದರಲ್ಲಿ ಪಡೆಯಬಹುದಾಗಿದೆ. ವಿಶ್ಲೇಷಣಾ ತಂತ್ರಾಂಶಕ್ಕೆ ಸಂಬಂಧಪಟ್ಟಂತೆ ನಾವು ಈ ವಿಡಿಯೋದಲ್ಲಿ ತಿಳಿಯುವಂತಹ ಪ್ರಮುಖ ಅಂಶಗಳೇನೇನು ಅಂತ ಹೇಳಿದ್ರೆ, ಎಸ್ ಎಸ್ ಎಲ್ ಸಿ ಪರೀಕ್ಷಾ ಫಲಿತಾಂಶ ವಿಶ್ಲೇಷಣಾ ತಂತ್ರಾಂಶವನ್ನು ಬಳಸುವುದಕ್ಕೆ ಮೊದಲು ಕಂಪ್ಯೂಟರ್ನಲ್ಲಿ ಹೇಗೆ ಸಿದ್ಧತೆ ಮಾಡಿಕೊಳ್ಬೇಕು, ತಂತ್ರಾಂಶವನ್ನು ಡೌನ್ಲೋಡ್ ಮಾಡಿಕೊಳ್ಳುವುದು ಹೇಗೆ, ತಂತ್ರಾಂಶವನ್ನು ಆರಂಭಿಸುವುದು ಹೇಗೆ, ತಂತ್ರಾಂಶಕ್ಕೆ ವಿವಿಧ ಮಾಹಿತಿಗಳನ್ನು ಭರ್ತಿ ಮಾಡುವಂತಹ ಹಂತಗಳನ್ನು ತಿಳ್ಕೊಳ್ತೀವಿ. ಅಲ್ಲದೆ ಮಾಹಿತಿಯನ್ನ ಭರ್ತಿ ಮಾಡಿದ ನಂತರ ವಿವಿಧ ವಿಶ್ಲೇಷಣೆಗಳನ್ನು ಪಡೆದುಕೊಳ್ಳುವುದು ಮತ್ತೆ ಮುದ್ರಿಸಿಕೊಳ್ಳುವುದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ತೀವಿ. ತಂತ್ರಾಂಶವನ್ನ ಬಳಸುವುದಕ್ಕೆ ಮೊದಲು ನಿಮ್ಮ ಕಂಪ್ಯೂಟರ್ನಲ್ಲಿ ನುಡಿ ಫೈವ್ ಪಾಯಿಂಟ್ ಜೀರೋ ಅಥವಾ ಬರಹ ತಂತ್ರಾಂಶವನ್ನು ಇನ್ಸ್ಟಾಲ್ ಮಾಡಿಕೊಳ್ಬೇಕು. ಹಾಗೆಯೇ ನುಡಿ ಅಕ್ಷರ ಶೈಲಿಗಳನ್ನ ಅಂದ್ರೆ ನುಡಿ ಫಾಂಟ್ಸ್ಗಳನ್ನು ಕೂಡ ಇನ್ಸ್ಟಾಲ್ ಮಾಡ್ಕೋಬೇಕು. ಕೆಲವರು ನುಡಿಯನ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀವಿ ಆದ್ರೂ ಬರ್ತಾ ಇಲ್ಲ ಅಂತ ಹೇಳ್ತಿರ್ತಾರೆ. ಆದ್ರೆ ಅವರು ನುಡಿ ಫಾಂಟ್ಸ್ಗಳನ್ನ ಇನ್ಸ್ಟಾಲ್ ಮಾಡಿರೋದಿಲ್ಲ. ಹಾಗಾಗಿ ನುಡಿ ಫೈವ್ ಪಾಯಿಂಟ್ ಜೀರೋ ಅಥವಾ ಬರಹ ತಂತ್ರಾಂಶವನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಂತರ ನುಡಿ ಅಕ್ಷರ ಶೈಲಿಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮ್ಮ ಕಂಪ್ಯೂಟರ್ನಲ್ಲಿರುವಂತಹ ಮೈಕ್ರೋಸಾಫ್ಟ್ ಆಫೀಸ್ ಎರಡ್ ಸಾವಿರದ ಹತ್ತು ವರ್ಷನ್ ಒಳಗಡೆ ಇದ್ರೆ ನುಡಿ ಅದರಲ್ಲಿ ಕಾರ್ಯನಿರ್ವಹಿಸುತ್ತೆ. ಆದ್ರೆ ನಿಮ್ಮ ಹತ್ರ ಇರುವಂತಹ ಮೈಕ್ರೋಸಾಫ್ಟ್ ಆಫೀಸ್ ಎರಡ್ ಸಾವಿರದ ಹತ್ತಕ್ಕಿಂತ ಜಾಸ್ತಿ ವರ್ಷನ್ ಆಗಿದ್ರೆ ಅದರಲ್ಲಿ ನುಡಿ ಕಾರ್ಯನಿರ್ವಹಿಸೋದಿಲ್ಲ. ಅಂತ ಸಂದರ್ಭದಲ್ಲಿ ಬರಹ ತಂತ್ರಾಂಶವನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಕನ್ನಡ ದೀವಿಗೆ ಬ್ಲಾಗ್ನಲ್ಲಿ Baraha nine point three free version ಅನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು, ಮಾಡ್ಕೊಂಡು ಅದನ್ನ ಇನ್ಸ್ಟಾಲ್ ಮಾಡ್ಕೊಂಡು ಬಳಸಬಹುದು. ಇದು ಮೊದಲನೇ ಹಂತ. ಅಂದ್ರೆ ನುಡಿ ಫೈವ್ ಪಾಯಿಂಟ್ ಜೀರೋ ಮತ್ತೆ ಬರಹ ತಂತ್ರಾಂಶವನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಮತ್ತೆ ನುಡಿ ಅಕ್ಷರ ಶೈಲಿಗಳನ್ನ ಇನ್ಸ್ಟಾಲ್ ಮಾಡಿಕೊಂಡ ನಂತರ ನೀವು ತಂತ್ರಾಂಶವನ್ನು ಬಳಸೋದಕ್ಕೆ ಸಾಧ್ಯ ಆಗುತ್ತೆ.
ಈಗ ವಿಶ್ಲೇಷಣಾ ತಂತ್ರಾಂಶವನ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಕ್ರೋಮ್ನಲ್ಲಿ ಕನ್ನಡ ದೀವಿಗೆ ಬ್ಲಾಗ್ ಅಂತ ಸರ್ಚ್ ಮಾಡಿ. ಅದರಲ್ಲಿ ಕನ್ನಡ ದೀವಿಗೆ ಮುಖಪುಟ ಕಾಣಿಸುತ್ತೆ, ಅದನ್ನ ಕ್ಲಿಕ್ ಮಾಡಿ. ಕನ್ನಡ ದೀವಿಗೆ ಮುಖಪುಟದ ಮಧ್ಯಭಾಗದಲ್ಲಿ ಎಲ್ಲೋ ಒಂದ್ ಕಡೆ ನಿಮಗೆ ಲಿಂಕ್ ಇರುತ್ತೆ. ಈಗ ಮೇಲ್ಭಾಗದಲ್ಲೇ ಇದೆ. ಎಸ್ ಎಸ್ ಎಲ್ ಸಿ ಪರೀಕ್ಷಾ ಫಲಿತಾಂಶ ವಿಶ್ಲೇಷಣೆ ತಂತ್ರಾಂಶವನ್ನು ಡೌನ್ಲೋಡ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ. ಈ ಲಿಂಕ್ ಮೇಲೆ ಒಂದು ಕ್ಲಿಕ್ ಮಾಡಿ. ಇಲ್ಲಿ ಇರುವಂತಹ ಫಲಿತಾಂಶ ವಿಶ್ಲೇಷಣಾ ತಂತ್ರಾಂಶದ ಮಾಹಿತಿ ಸಿಗುತ್ತೆ ನಿಮಗೆ. ಸೂಚನೆಗಳೆಲ್ಲ ಇದೆ, ಡೌನ್ಲೋಡ್ ಬಟನ್ ಇದೆ, ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಹೇಗೆ ಅದನ್ನು ಬಳಸಬೇಕು ಅನ್ನುವಂಥ ವಿಡಿಯೋ ಕೂಡ ಇಲ್ಲಿದೆ. ಹಾಗೇನೆ ಸೂಚನೆಗಳಿವೆ ಇಲ್ಲಿ. ಈ ಸೂಚನೆಗಳನ್ನೆಲ್ಲ ನೀವು ಖಂಡಿತವಾಗಿ ಓದಬೇಕು. ಓದಿದ ನಂತರ ಕ್ಲಿಕ್ here to download ಇದೆಯಲ್ಲ, ಇದ್ರ ಮೇಲೆ ಒಂದು ಕ್ಲಿಕ್ ಮಾಡಿ. ಈಗ ಡೌನ್ಲೋಡ್ ಆಗ್ತಾ ಇದೆ. ಈಗ ತಂತ್ರಾಂಶ ಡೌನ್ಲೋಡ್ ಆಗಿದೆ. ಈಗ ಡೌನ್ಲೋಡ್ ಆದ ನಂತರ ಡೌನ್ಲೋಡ್ ಫೋಲ್ಡರ್ನ ಓಪನ್ ಮಾಡಿ. ಈ ಒಂದು ಫೈಲ್ ಡೌನ್ಲೋಡ್ ಆಗಿದೆಯಲ್ಲ, ಇದನ್ನ ಡಬಲ್ ಕ್ಲಿಕ್ ಮಾಡಿ. S S L C result analysis by Kannada Deevige seven fifty ಅಂತಿದೆಯಲ್ಲ, ಅದನ್ನ ಡಬಲ್ ಕ್ಲಿಕ್ ಮಾಡಿ. ಈಗ ಎಕ್ಸೆಲ್ ಫೈಲ್ ಓಪನ್ ಆಗ್ತಾ ಇದೆ. ತಂತ್ರಾಂಶ ಈಗ ಓಪನ್ ಆಗಿದೆ. ಮೊದಲನೇದಾಗಿ ನೀವು ಓಪನ್ ಮಾಡಿದ ಕೂಡಲೇ ಗಮನಿಸಬೇಕಾಗಿರುವಂತಹ ಒಂದು ಅಂಶ ಏನು ಅಂತ ಹೇಳಿದ್ರೆ, ನಿಮ್ಮ ಈ ಒಂದು ತಂತ್ರಾಂಶ ಪ್ರೊಟೆಕ್ಟೆಡ್ ವ್ಯೂ ನಲ್ಲಿ ಇದೆ. ಇದನ್ನ ಯಾವುದೇ ಎಡಿಟಿಂಗ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈಗ ನೀವು ಇದು ಎಡಿಟಿಂಗ್ ಮಾಡೋದಕ್ಕೆ ಸಾಧ್ಯ, ಬಳಸೋದಕ್ಕೆ ಸಾಧ್ಯ ಆಗ್ಬೇಕು ಅಂತ ಹೇಳಿದ್ರೆ ನೀವು ಈ ಪ್ರೊಟೆಕ್ಟೆಡ್ ವ್ಯೂ ಅಂತ ಇದೆಯಲ್ಲ, ಕಾಷನ್ ಇದೆಯಲ್ಲ, ಇದರ ಒಂದು ಭಾಗದಲ್ಲಿ ಎನೇಬಲ್ ಎಡಿಟಿಂಗ್ ಅಂತ ಇರುತ್ತೆ ಕೊನೆ ಭಾಗದಲ್ಲಿ. ಇದನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಸೇವ್ ಮಾಡ್ಬೇಕಾಗುತ್ತೆ. ಕ್ಲಿಕ್ ಮಾಡೋಣ. ಈಗ ಕ್ಲಿಕ್ ಮಾಡಿದ ಕೂಡಲೇ ಸಾಫ್ಟ್ವೇರ್ ಏನಾಗುತ್ತೆ, ಇದು ರೀಸ್ಟಾರ್ಟ್ ಆಗುತ್ತೆ. ರೀಸ್ಟಾರ್ಟ್ ಆಗಿ ಮತ್ತೆ ಹೊಸದಾಗಿ ಓಪನ್ ಆಗ್ತಾ ಇದೆ. ಹೊಸದಾಗಿ ಓಪನ್ ಆದ ಕೂಡಲೇ ಸೇವ್ ಮಾಡಿದ ನಂತರ ಇದು ಬಳಕೆಗೆ ಸಿದ್ಧ ಆಗುತ್ತೆ. ಅಲ್ಲದೆ ತಂತ್ರಾಂಶ ಪೂರ್ಣವಾಗಿ ಲೋಡ್ ಆಗುವವರೆಗೆ ಕಾಯಬೇಕು. ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಪ್ರೊಟೆಕ್ಟೆಡ್ ವ್ಯೂ ಅನ್ನುವಂಥದ್ದು ಹೋಗಿದೆ. ಈಗ ನಾನು ಅದನ್ನ ಸೇವ್ ಮಾಡ್ತಾ ಇದ್ದೀನಿ. ಸೇವ್ ಮಾಡಿದ ನಂತರ ಕೆಲವೊಂದಷ್ಟು ಮಾಹಿತಿಗಳನ್ನ ಇಲ್ಲಿ ಭರ್ತಿ ಮಾಡಬೇಕಾಗುತ್ತೆ. ನಿಮ್ಮ ಶಾಲೆಯ ಹೆಸರು, ಪರೀಕ್ಷೆಯ ಮಾಹಿತಿ, ಭಾಷೆಯ ವಿಷಯಗಳ ಮಾಹಿತಿ ಮುಂತಾದವುಗಳನ್ನ ಭರ್ತಿ ಮಾಡಬೇಕಾಗುತ್ತೆ. ಈ ಕೆಳಗಿನ ಮಾಹಿತಿಗಳನ್ನ ಭರ್ತಿ ಮಾಡಿ. ಇಲ್ಲಿಂದ ಶುರು ಮಾಡಬೇಕು ಭರ್ತಿ ಮಾಡೋದಕ್ಕೆ. ಇಲ್ಲಿ ನಿಮ್ಮ ಶಾಲೆಯ ಹೆಸರನ್ನ ಟೈಪ್ ಮಾಡಬೇಕು. ಟೈಪ್ ಮಾಡೋದಕ್ಕೆ ನುಡಿ ಅಥವಾ ಬರಹ ತಂತ್ರಾಂಶವನ್ನು ಬಳಸಬೇಕು. ಮತ್ತೆ ನಿಮ್ಮ ಮುಖ್ಯ ಶಿಕ್ಷಕರ ಹೆಸರು, ಮುಖ್ಯ ಶಿಕ್ಷಕರ ಮೊಬೈಲ್ ಸಂಖ್ಯೆ, ಯಾವ ಪರೀಕ್ಷೆಗೆ ಈ ವಿಶ್ಲೇಷಣೆಯನ್ನು ಬಳಸ್ತಾ ಇದ್ದೀರೋ ಆ ಪರೀಕ್ಷೆಯ ಹೆಸರನ್ನ ಇಲ್ಲಿ ಟೈಪ್ ಮಾಡಬೇಕು. ಇದು ವಾರ್ಷಿಕ ಪರೀಕ್ಷೆ ಅಂತ ನಾನು ಹಾಕಿದ್ದೀನಿ. ನೀವು ಇದನ್ನ ಪೂರ್ವ ಸಿದ್ಧತಾ ಪರೀಕ್ಷೆಗಳಿಗೂ ಕೂಡ ಬಳಸಬಹುದು. ಆವಾಗ ಪೂರ್ವ ಸಿದ್ಧತಾ ಪರೀಕ್ಷೆ ಒಂದು, ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಅಂತೇಳಿ ಇಲ್ಲಿ ಟೈಪ್ ಮಾಡ್ಕೋಬಹುದು. ಇಲ್ಲಿ ಯಾವ ತಿಂಗಳು ಮತ್ತೆ ವರ್ಷದಲ್ಲಿ ನಾವು ಪರೀಕ್ಷೆಯನ್ನ ನಡೆಸ್ತಾ ಇದ್ದೀವೋ ಆ ಒಂದು ಮಾಹಿತಿಯನ್ನು ಇಲ್ಲಿ ಟೈಪ್ ಮಾಡಬೇಕು. ಇದಾದ ನಂತರ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, ನೀವು ಮಾಡಿದಂತಹ ಪರೀಕ್ಷೆಯ ವಿಶ್ಲೇಷಣೆಯಲ್ಲಿ ಆಂತರಿಕ ಅಂಕವನ್ನ ಪರಿಗಣಿಸ್ತಾ ಇದ್ದೀರಾ ಇಲ್ವೇ? ಅಂದ್ರೆ ಲಿಖಿತ ಅಂಕಕ್ಕೆ ಮಾತ್ರ ವಿಶ್ಲೇಷಣೆ ಮಾಡ್ತಾ ಇದ್ದೀರಾ, ಲಿಖಿತ ಮತ್ತು ಆಂತರಿಕ ಎರಡೂ ಸೇರಿ ವಿಶ್ಲೇಷಣೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ಇಲ್ಲಿ ನೀವು ಹೇಳಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಆಂತರಿಕ ಅಂಕ ಇದೆಯೇ, ಎಸ್ ಆರ್ ನೋ ಅಂತ ಇದೆ. ಇಲ್ಲಿ ನೀವು ನೇರವಾಗಿ ಡಬಲ್ ಕ್ಲಿಕ್ ಮಾಡಿ ಟೈಪ್ ಮಾಡ್ಬೋದು, ಅಥವಾ ಡಬಲ್ ಕ್ಲಿಕ್ ಮಾಡಿದ ತಕ್ಷಣ ಎಸ್ ಆರ್ ನೋ ಅನ್ನೋದು ಬರುತ್ತೆ. ನೋ ಇದ್ರೆ ನೋ, ಅಂದ್ರೆ ಲಿಖಿತ ಅಂಕ ಇದ್ರೆ ಮಾತ್ರ ನೋ, ಇಲ್ಲ ಅಂದ್ರೆ ಎಸ್, ಅಂದ್ರೆ ಲಿಖಿತ ಮತ್ತು ಆಂತರಿಕ ಎರಡನ್ನೂ ಕೂಡ ನೀವು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀರಾ ಅಂತೇಳಿ. ಇದಾದ ನಂತರ ನೀವು ಇಲ್ಲಿ ಪ್ರಥಮ ಭಾಷೆ ಯಾವುದು, ದ್ವಿತೀಯ ಭಾಷೆ ಯಾವುದು, ತೃತೀಯ ಭಾಷೆ ಯಾವುದು ಎನ್ನುವಂತ ಮಾಹಿತಿಗಳನ್ನ ಹಾಕ್ಬೇಕಾಗುತ್ತೆ. ಇಲ್ಲಿ ಆ ಭಾಷೆಯನ್ನ ನೀವು ಟೈಪ್ ಮಾಡೋದಕ್ಕೆ ಅವಕಾಶ ಇದೆ. ಇದಾದ ನಂತರ ಪಕ್ಕದಲ್ಲಿ ಇದೆಯಲ್ಲ, ಇದು ಗರಿಷ್ಠ ಲಿಖಿತ ಅಂಕಗಳನ್ನ ಇದು ಸೂಚಿಸ್ತಾ ಇದೆ. ಅಂದ್ರೆ ಆಂತರಿಕ ಅಂಕಗಳನ್ನ ಹೊರತುಪಡಿಸಿ ಎಷ್ಟು ಲಿಖಿತ ಅಂಕಗಳಿಗೆ ನೀವು ಪರೀಕ್ಷೆ ಮಾಡ್ತಾ ಇದ್ದೀರಾ ಎನ್ನುವಂಥದ್ದನ್ನ ಇಲ್ಲಿ ನಮೂದಿಸಬೇಕಾಗುತ್ತೆ. ಇಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಿದೆ, ಪ್ರಥಮ ಭಾಷೆಗೆ ನೂರು ಅಂಕ ಇದೆ, ಇನ್ನು ಉಳಿದ ಎಲ್ಲ ವಿಷಯಗಳಿಗೆ ಎಂಬತ್ತು ಎಂಬತ್ತು ಅಂಕ ಇದೆ. ಒಂದ್ ವೇಳೆ ನೀವು ಐವತ್ತು ಅಂಕಗಳಿಗೆ ಪರೀಕ್ಷೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಐವತ್ತು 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 ಅಂತ ಹಾಕಿದ್ರೆ ಇದು ಐವತ್ತು ಅಂಕಗಳಿಗೆ ವಿಶ್ಲೇಷಣೆ ಆಗುತ್ತೆ. ಕನಿಷ್ಠ ಇಪ್ಪತ್ತು ಅಂಕಗಳಿಗೆ ಮಾಡಿ ಅದಕ್ಕೂ ಕೂಡ ವಿಶ್ಲೇಷಣೆ ಬರುತ್ತೆ. ಹತ್ತು ಅಂಕಗಳನ್ನ ಕೂಡ ವಿಶ್ಲೇಷಣೆಗೆ ಒಳಪಡಿಸಬಹುದು. ಇದಾದ ನಂತರ ಮುಂದಿನ ಭಾಗಕ್ಕೆ ಬರಬೇಕು, ಅದು ಮಾಹಿತಿ ನಮೂದಿಸುವಂತ ವಿಭಾಗ. ಈ ವಿಭಾಗದಲ್ಲಿ ಎರಡು ಮಾಹಿತಿಗಳನ್ನು ನೀವು ಭರ್ತಿ ಮಾಡಬೇಕಾಗುತ್ತೆ. ಇದು ಬಹಳ ಮುಖ್ಯವಾದಂತಹ ಭಾಗ. ಇಲ್ಲಿ ವಿದ್ಯಾರ್ಥಿಗಳ ಹೆಸರು, ಲಿಂಗ ಇತ್ಯಾದಿ ಮಾಹಿತಿಯನ್ನ ನಮೂದಿಸುವಂತದ್ದಿದೆ. ಮತ್ತೊಂದು ಪ್ರತಿ ವಿಷಯದ ಅಂಕಗಳನ್ನ ನಮೂದಿಸುವಂತದ್ದಿದೆ. ಈ ಎರಡು ಮಾಹಿತಿಗಳನ್ನಷ್ಟೇ ನೀವು ಮುಖ್ಯವಾಗಿ ಫಿಲ್ ಮಾಡಬೇಕಾಗುತ್ತೆ. ಹೊರಗಡೆ ಫಿಲ್ ಮಾಡಬೇಕಾಗಿರುವಂತದ್ದು ಈಗಾಗಲೇ ಗೊತ್ತಿದೆ ಈ ಭಾಗದಲ್ಲಿ. ಮತ್ತೆ ಇನ್ನು ಉಳಿದಂತಹ ಎಲ್ಲ ಮಾಹಿತಿಗಳು ಇವೆರಡೇ ಭಾಗದಲ್ಲಿ ಬರುತ್ತೆ. ಇಲ್ಲಿ ಹಾಕುವಂತ ಮಾಹಿತಿಗಳು ಎಲ್ಲಾ ರೀತಿಯ ವಿಶ್ಲೇಷಣೆಗಳಲ್ಲೂ ಕಾಣಿಸುತ್ತದೆ. ಈ ಬಟನ್ಗೆ ಹೋಗಿ ಮಾತ್ರ ಈ ವಿಷಯಗಳನ್ನ ಹಾಕೋದಕ್ಕೆ ಸಾಧ್ಯ ಇದೆ. ಒಬ್ಬ ವಿದ್ಯಾರ್ಥಿ ಹೆಸರನ್ನಾಗಲಿ, ಲಿಂಗವನ್ನಾಗಲಿ ಇತ್ಯಾದಿಯನ್ನಾಗಲಿ ಬೇರೆ ಎಲ್ಲೂ ಕೂಡ ನೀವು ಹಾಕೋದಕ್ಕೆ ಸಾಧ್ಯ ಇಲ್ಲ, ತಿದ್ದುಪಡಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಲ್ಲೇನೆ ತಿದ್ದುಪಡಿ ಮಾಡಬೇಕು, ಇಲ್ಲೇನೆ ಫೀಡ್ ಮಾಡಬೇಕಾಗತ್ತೆ. ಮೊದಲನೇದಾಗಿ ವಿದ್ಯಾರ್ಥಿಯ ಹೆಸರು, ಲಿಂಗ ಇತ್ಯಾದಿ ಮಾಹಿತಿಯನ್ನು ನಮೂದಿಸಿ ಇದರ ಮೇಲೆ ಒಂದು ಕ್ಲಿಕ್ ಮಾಡಿ ಈ ಪೇಜ್ ತೆರೆದುಕೊಳ್ಳುತ್ತೆ. ನಾನು ಒಂದು ಮೂವತ್ತು ಜನರ ಮಾಹಿತಿಯನ್ನು ಇಲ್ಲಿ ಹಾಕಿದ್ದೀನಿ. ಇಲ್ಲಿ ಏನೇನು ಮಾಹಿತಿ ಇದೆ, ಏನೇನೆಲ್ಲ ಹಾಕ್ಬೇಕು ಎನ್ನುವಂಥದ್ದು ಸೂಚನೆಗಳಿದೆ. ಇಲ್ಲಿ ನೀವು ಯಾವುದೇ ಪುಟಕ್ಕೆ ಹೋದ್ರೆ ಅಲ್ಲಿ ಏನಾದರೂ ಸೂಚನೆ ಇದ್ರೆ ಮೊದಲು ಸೂಚನೆಗಳನ್ನ ಓದಿ. ಇಲ್ಲಿ ಉದಾಹರಣೆಯಾಗಿ ನೀಡಿರುವಂತಹ ಮಾಹಿತಿಗಳನ್ನ ಡಿಲೀಟ್ ಮಾಡ್ಬೇಕು ಮೊದಲು. ನೋಡಿ, ಮೊದಲು ಇಲ್ಲಿ ಉದಾಹರಣೆಗಾಗಿ ನೀಡಿರುವ ಮಾಹಿತಿಗಳನ್ನ ಅಳಿಸಿ. ಯಾವ ರೀತಿ ಅಳಿಸ್ಬೇಕು ಅಂದ್ರೆ ಎಲ್ಲವನ್ನ ಸೆಲೆಕ್ಟ್ ಮಾಡಿ ಡಿಲೀಟ್ ಮಾಡಬೇಕು, ಕಟ್ ಪೇಸ್ಟ್ ಮಾಡಬಾರ್ದು. ನಂತರ ನಿಮಗೆ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಅಷ್ಟು ಕ್ರಮ ಸಂಖ್ಯೆಯನ್ನ ಹಾಕ್ಬೇಕು ಮೊದಲು. ಯಾಕೆ ಅಂತ ಹೇಳಿದ್ರೆ ಕ್ರಮ ಸಂಖ್ಯೆ ಹಾಕ್ತಿದ್ದಂಗೆನೆ ಒಂದೊಂದು ರೋ ಅಂದ್ರೆ ಅಡ್ಡ ಸಾಲು ತೆರೆದುಕೊಳ್ತಾ ಹೋಗುತ್ತೆ. ಆ ರೀತಿಯಲ್ಲಿ ಸಿದ್ಧಪಡಿಸಿದ್ದೀನಿ. ಇನ್ನು ಯಾವುದೇ ಮಾಹಿತಿಯನ್ನ ಕಟ್ ಪೇಸ್ಟ್ ಮಾಡಬಾರ್ದು. ಬೇರೆ ಎಲ್ಲೋ ಇರುವಂತ ಮಾಹಿತಿಯನ್ನ ಕಾಪಿ ಮಾಡಿ ಬೇಕಾದ್ರೆ, ಆದ್ರೆ ಯಾವುದೇ ಕಾರಣಕ್ಕೂ ಕಟ್ ಪೇಸ್ಟ್ ಮಾಡಬೇಡಿ. ಕಟ್ ಪೇಸ್ಟ್ ಕಾಪಿ ಪೇಸ್ಟ್ಗಿಂತ ನೇರವಾಗಿ ಟೈಪ್ ಮಾಡೋದು ತುಂಬಾ ಒಳ್ಳೆಯದು. ಹಾಗಾಗಿ ಇಲ್ಲಿ ಕಟ್ ಪೇಸ್ಟ್ ಮಾಡಬಾರ್ದು. ಮತ್ತೆ ನೀವು ಏನಾದ್ರೂ ಬದಲಾಯಿಸಬೇಕಾದಂತ ಅವಶ್ಯಕತೆ ಇದ್ರೆ ಆ ಭಾಗವನ್ನು ಡಿಲೀಟ್ ಮಾಡಿ ಹೊಸದಾಗಿ ಟೈಪ್ ಮಾಡಿ, ಕಟ್ ಪೇಸ್ಟ್ ಮಾಡಬೇಡಿ. ಇಲ್ಲಿ ಸಂಕೇತಗಳಿವೆ, ಜಾತಿ ಸಂಕೇತಗಳು. ಬಾಯ್ ಗರ್ಲ್ಗೆ ಇಲ್ಲೇ ಕೊಟ್ಟಿದ್ದೀನಿ, ಬಾಯ್ ಅಂದ್ರೆ ಬಿ, ಗರ್ಲ್ ಅಂದ್ರೆ ಜಿ. ಹಾಗೇನೆ S C, ಒಂದು, ಎಸ್ ಟಿ ಎರಡು, ಒ ಬಿ ಸಿ ಮೂರು, ಅದರ್ಸ್ ಇದ್ರೆ ನಾಲ್ಕು ಅಂತೇಳಿ ಆ ಕೋಡ್ಗಳನ್ನೇ ಇಲ್ಲಿ ಹಾಕಬೇಕು, ಬೇರೆ ಯಾವುದನ್ನು ಹಾಕುವ ಅವಕಾಶ ಇಲ್ಲ. ಅದಾದ ನಂತರ ಮಾಧ್ಯಮಗಳಿಗೆ ನೀವು ಯಾವ ಮಾಧ್ಯಮವನ್ನ ಬಳಸ್ತೀರಾ ಎನ್ನುವಂಥದ್ದು, ಕನ್ನಡ ಮಾಧ್ಯಮ ಆದ್ರೆ ಕೆ, ಇಂಗ್ಲಿಷ್ ಮಾಧ್ಯಮ ಆದ್ರೆ ಇ, ಉರ್ದು ಮಾಧ್ಯಮ ಆದ್ರೆ ಯು, ಹಿಂದಿ ಮಾಧ್ಯಮ ಆದ್ರೆ ಹೆಚ್ ಅಂತೇಳಿ ಮಾಧ್ಯಮದ ಒಂದು ಲೆಟರ್ ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ವಿಭಾಗ ಹಾಕ್ಬೇಕಾಗತ್ತೆ. ವಿಭಾಗ ಹತ್ತು ವಿಭಾಗಗಳ ಮಾಹಿತಿಯನ್ನು ಇಲ್ಲಿ ಹಾಕಬಹುದು. ಹಾಗಾಗಿ ಎ ಇಂದ ಜೆ ವರೆಗೆ ನೀವು ಇಲ್ಲಿ ಮಾಹಿತಿಯನ್ನ ನಮೂದಿಸಬಹುದು. ಮತ್ತೊಂದು ನಿಮ್ಮ ಗಮನಕ್ಕೆ ತರಬೇಕಾದಂತ ವಿಷಯ ಏನಪ್ಪಾ ಅಂದ್ರೆ, ನೀವು ಯಾವುದೇ ಮಾಹಿತಿಯನ್ನ ಇಲ್ಲಿ ಟೈಪ್ ಮಾಡಿದ್ಮೇಲೆ ಖಾಲಿ ಬಿಡಬಾರದು. ಉದಾಹರಣೆಗೆ ನಿಮ್ಮಲ್ಲಿ ವಿಭಾಗಗಳೇ ಇಲ್ಲ, ಒಂದೇ ವಿಭಾಗ ಇದೆ ಅಂತಂದ್ರೆ ಆಗ ಎ ಸೆಕ್ಷನ್ ಅಂತ ಟೈಪ್ ಮಾಡ್ಬೇಕು, ಎ ಎ ಹಾಕ್ಬೇಕು, ಎಲ್ಲರಿಗೂ ಖಾಲಿ ಬಿಡಂಗಿಲ್ಲ. ಈಗ ಟೈಪ್ ಮಾಡ್ಬೇಕಾದ್ರೆ ಹೇಗೆ ಮಾಡ್ಬೇಕು ಅನ್ನೋದನ್ನ ನಾವು ನೋಡೋಣ. ಇಲ್ಲಿರುವಂತದನ್ನ ನಾನು ಅಳಿಸ್ತೀನಿ, ಅಳಿಸಿದ್ದೀನಿ ನೋಡಿ. ಈಗ ಏನಾಯ್ತು, ಒಂದೇ ಒಂದು ಅಡ್ಡ ಸಾಲು ಉಳ್ಕೊಂಡಿದೆ. ಈಗ ನಾನು ಸಂಖ್ಯೆಯನ್ನ ನಮೂದಿಸ್ತೀನಿ ನೋಡಿ. ಒಂದು ಅಂತ ಹಾಕಿದ ತಕ್ಷಣ ಎರಡನೇದು ಒಂದು ಅಡ್ಡ ಸಾಲು ತೆರೆದುಕೊಳ್ತು, ಎರಡು ಅಂತ ನಮೂದಿಸ್ತೀನಿ. ಹೀಗೆ ಒಂದೊಂದೇ ಅಡ್ಡ ಸಾಲುಗಳು ತೆರೆದುಕೊಳ್ತಾ ಹೋಗುತ್ತೆ. ಅದೇ ಮಾಹಿತಿಯನ್ನು ತೆಗೆದುಕೊಳ್ತೀನಿ. ಮಾಹಿತಿಯನ್ನ ನಾವೀಗ ಭರ್ತಿ ಮಾಡಿದ್ದೀವಿ. ಮೂವತ್ತು ಜನರ ಮಾಹಿತಿ ಇದೆ. ಇಲ್ಲಿ ಎ ಬಿ ಸಿ ಎನ್ನುವಂಥ ಮೂರು ಸೆಕ್ಷನ್ಗಳ ಮಾಹಿತಿ ಇದೆ. ಹಾಗೆಯೇ ಕನ್ನಡ, ಇಂಗ್ಲಿಷ್, ಹಿಂದಿ ಮೂರು ಸೆಕ್ಷನ್ ಇದೆ ಇಲ್ಲಿ. ಮತ್ತೆ ಇಲ್ಲಿ ಬೇರೆ ಬೇರೆ ಜಾತಿವಾರು ಸಂಕೇತಗಳನ್ನು ಇಲ್ಲಿ ನಮೂದಿಸಿದ್ದೀನಿ. ಎಲ್ಲ ಮಾಹಿತಿಗಳನ್ನು ನಮೂದಿಸಿದ ನಂತರ ಪಕ್ಕದ ಪಟ್ಟಿಯಲ್ಲಿ ವಿದ್ಯಾರ್ಥಿಗಳ ಅಂಕಿಅಂಶಗಳನ್ನು ನೋಡಬಹುದು. ಕಾಣಿಸ್ತಾ ಇದೆಯಲ್ವಾ, ಮೂವತ್ತು ವಿದ್ಯಾರ್ಥಿಗಳ ಮಾಹಿತಿ ಇದೆ. ಇಲ್ಲಿ ಲಿಂಗವಾರು, ಜಾತಿವಾರು, ಮಾಧ್ಯಮವಾರು ಹಾಗೂ ಪಕ್ಕದಲ್ಲಿ ವಿಭಾಗವಾರು ಅಂಕಿಅಂಶವನ್ನು ಕೂಡ ಗಮನಿಸಬಹುದು. ಇಷ್ಟು ಮಾಹಿತಿಯನ್ನ ನೀವು ಫೀಡ್ ಮಾಡಬೇಕಾಗುತ್ತೆ. ಇದಾದ ನಂತರ ಇದು ಮೊದಲನೇ ಹಂತ ಆಯ್ತು. ಎರಡನೇ ಹಂತ ಇಲ್ಲೇ ಕಾಣಿಸ್ತಾ ಇದೆ ನೋಡಿ. ಎರಡನೇ ಹಂತ ಏನಪ್ಪಾ ಅಂದ್ರೆ ಪ್ರತಿ ವಿಷಯದ ಅಂಕಗಳನ್ನ ನಮೂದಿಸಿ ಅಥವಾ ತಿದ್ದುಪಡಿ ಮಾಡಿ. ಇಲ್ಲೇ ಹೋಗ್ಬಿಟ್ಟು ನಮೂದಿಸ್ಬೇಕು. ಕ್ಲಿಕ್ ಮಾಡಿ. ನಿಮ್ಗೆ ಈ ಮಾಹಿತಿಗಳು ಅಂದ್ರೆ ಕ್ರಮ ಸಂಖ್ಯೆ, ವಿದ್ಯಾರ್ಥಿ ಹೆಸರು, ಲಿಂಗ, ಜಾತಿ, ಮಾಧ್ಯಮ ಮತ್ತೆ ಸೆಕ್ಷನ್ ಇಷ್ಟು ನೀವು ಮೊದಲೇ ಫೀಡ್ ಮಾಡಿದ್ರಲ್ಲ ಅಲ್ಲಿಂದ ತಗೊಂಡಿರುತ್ತೆ. ಮತ್ತೆ ಮೇಲೆ ಎಲ್ಲ ಹೆಡ್ಡಿಂಗ್ ಹೀಗೆ ಇರುತ್ತೆ, ಮತ್ತೆ ಕಾಲಂಗಳು ಕೂಡ ಬಂದಿರುತ್ತೆ. ಆದ್ರೆ ಇಲ್ಲಿ ಅಂಕಗಳು ಇರೋದಿಲ್ಲ ಅಂತ ಅನ್ಕೊಳ್ಳೋಣ. ಈಗ ನಾನು ಅದನ್ನ ಡಿಲೀಟ್ ಮಾಡ್ತೀನಿ. ಯಾವ ರೀತಿ ಕಾಣಿಸುತ್ತೆ ನಿಮ್ಗೆ ಅಂತೇಳಿ ಈ ರೀತಿ ಕಾಣಿಸ್ ಖಾಲಿ ಇರುತ್ತೆ. ಇಲ್ಲಿ ನೀವು ನಮೂದಿಸುವಂತ ಸಂದರ್ಭದಲ್ಲಿ ಲಿಖಿತ ಅಂಕ ಮಾತ್ರ ಪರಿಗಣಿಸೋದಾದ್ರೆ ಲಿಖಿತ ಅಂಕ ಮಾತ್ರ ಹಾಕ್ಬೇಕು, ಆಂತರಿಕ ಅಂಕ ಹಾಕುವಂತಿಲ್ಲ, ಖಾಲಿ ಬಿಡ್ಬೇಕು. ಲಿಖಿತ ಅಂಕವನ್ನ ಹಾಕುವಂತ ಸಂದರ್ಭದಲ್ಲಿ ಮೇಲೆ ಎಷ್ಟಿದೆಯೋ ಗರಿಷ್ಠ ಅಂಕ ಅದಕ್ಕೆ ಸಮ ಅಥವಾ ಅದಕ್ಕಿಂತ ಕಡಿಮೆ ಇರುವಷ್ಟೇ ಹಾಕ್ಬೇಕು, ಅದಕ್ಕಿಂತ ಹೆಚ್ಚು ಹಾಕೋಂಗಿಲ್ಲ. ಇಲ್ಲ ನಾನು ನೂರ ಇಪ್ಪತ್ತೈದಕ್ಕೆ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ, ಲಿಖಿತ ಅಂಕ ಆಂತರಿಕ ಅಂಕ ಎರಡನ್ನೂ ಒಟ್ಟಿಗೆ ಹಾಕ್ತೀನಿ ಅಂದ್ರೆ ಅದು ತಪ್ಪಾಗುತ್ತೆ. ಲಿಖಿತ ಮತ್ತೆ ಆಂತರಿಕ ಅಂಕ ಪ್ರತ್ಯೇಕವಾಗಿ ಹಾಕ್ಬೇಕು. ಯಾಕೆ ಅಂತ ಹೇಳಿದ್ರೆ ಆ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಯ ಒಂದು ಉತ್ತೀರ್ಣತೆ ಎನ್ನುವಂಥದ್ದು ಲಿಖಿತ ಅಂಕಗಳ ಆಧಾರದ ಮೇಲೆ ಇರೋದ್ರಿಂದ ಲಿಖಿತ ಮತ್ತು ಆಂತರಿಕ ಅಂಕ ಎರಡನ್ನೂ ಕೂಡ ಪ್ರತ್ಯೇಕವಾಗಿ ಹಾಕ್ಬೇಕಾಗತ್ತೆ. ಈಗ ನಾವು ಮಾಹಿತಿನ ಮತ್ತೆ ಫಿಲ್ ಮಾಡೋಣ. ಫಿಲ್ ಮಾಡೋದಕ್ಕೂ ಮೊದಲೇ ಒಂದಷ್ಟು ಸೂಚನೆಗಳಿವೆ. ಇಲ್ಲಿ ನೋಡಿ, ಸಂಕೇತಗಳನ್ನ ಕೊಟ್ಟಿದ್ದೀನಿ. ಮೊದಲು ಒಂದು ರಿಫ್ರೆಶ್ ಮಾಡ್ಕೊಳ್ಳಿ. ಇಲ್ಲಿ ರಿಫ್ರೆಶ್ ಮಾಡಿ, ಯಾಕೆ ಅಂತ ಹೇಳಿದ್ರೆ ಪೇಜ್ ಮೇಲೆಲ್ಲ ಹೋಗಿದ್ರೆ ರಿಫ್ರೆಶ್ ಕೊಟ್ಟ ತಕ್ಷಣ ಮೊದಲನೇ ವಿದ್ಯಾರ್ಥಿಯಿಂದ ಆರಂಭ ಆಗುತ್ತೆ. ಇಲ್ಲಿ ಸಂಕೇತಗಳನ್ನ ನೋಡಿದ್ರೆ ಗೈರು ಹಾಜರಿ ಇದ್ರೆ ಎ ಬಿ ಹಾಕಿ, ಉದಾಹರಣೆಗೆ ಎ ಬಿ. ಆಂತರಿಕ ಅಂಕ ಏನು ಹಾಕಂಗಿಲ್ಲ. ವಿದ್ಯಾರ್ಥಿ ಲಿಖಿತ ಅಂಕಕ್ಕೆ ಆಬ್ಸೆಂಟ್ ಆಗಿದ್ದಾನೆ ಅಂತ ಹೇಳಿದ್ರೆ ಆಂತರಿಕ ಅಂಕವನ್ನ ನಮೂದಿಸಬಾರ್ದು, ಖಾಲಿ ಬಿಡಬೇಕು. ವಿಷಯ ವಿನಾಯಿತಿ ಇರುತ್ತೆ ಕೆಲವರಿಗೆ, ಅಂದ್ರೆ ಎರಡು ಭಾಷೆಗಳಲ್ಲಿ ವಿನಾಯಿತಿಯನ್ನ ಪಡ್ಕೊಳ್ತಾರೆ ವಿಕಲಚೇತನ ವಿದ್ಯಾರ್ಥಿಗಳು. ಅಂತ ಸಂದರ್ಭದಲ್ಲಿ ನೀವು ಎಕ್ಸ್ ಅಂತ ನಮೂದಿಸಬೇಕು. ಇ ಎಕ್ಸ್ ನಮೂದಿಸಿದ ತಕ್ಷಣ ಅದು ಕಲರ್ ಚೇಂಜ್ ಆಗುತ್ತೆ. ಆಬ್ಸೆಂಟ್ ಹಾಕಿದ ತಕ್ಷಣ ಎ ಬಿ ಅದು ಕೆಂಪಾಗುತ್ತೆ. ಅಂದ್ರೆ ನೀವು ಎಲ್ಲಿ ಆಬ್ಸೆಂಟ್ ಸರಿಯಾಗಿ ಹಾಕಿದ್ರೆ ಇಲ್ವಾ ಅನ್ನೋದನ್ನ ಗುರುತಿಸ್ಕೊಳ್ಳೋದಕ್ಕೋಸ್ಕರ ಆ ಅಕ್ಷರಗಳಿಗೆ ತಕ್ಕ ಹಾಗೆ ಕಲರ್ ಚೇಂಜ್ ಆಗುತ್ತೆ, ಅದನ್ನ ನೋಡ್ಕೊಳ್ಳಿ. ಮತ್ತೆ ಇಲ್ಲಿ ಉದಾಹರಣೆಗಾಗಿ ನೀಡಿರುವಂತಹ ಲಿಖಿತ ಅಂಕಗಳನ್ನ ಡಿಲೀಟ್ ಮಾಡಬೇಕು. ಇಲ್ಲಿ ಒಂದು ಮತ್ತೆ ಒಂದಷ್ಟು ಮಾಹಿತಿ ಇದೆ. ಎ ಬಿ ಇದ್ದಲ್ಲಿ ಆಂತರಿಕ ಅಂಕ ಸೊನ್ನೆ ನಮೂದಿಸಬೇಕು ಅಂತಿದೆ. ಎ ಬಿ ಅಂತ ಹಾಕಿ ಮತ್ತೆ ಆಂತರಿಕ ಅಂಕ ಸೊನ್ನೆ ಹಾಕಿ, ಸೊನ್ನೆ ಹಾಕದೇ ಇದ್ರೂ ಕೂಡ ನಡೆಯುತ್ತೆ, ಅಂತಂದ್ರೆ ಇಲ್ಲ. ಎ ಬಿ ಅಂತ ಮಾತ್ರ ಹಾಕ್ಲೇಬೇಕು. ನೀವು ನಮೂದಿಸಿದಂತ ಅಂಕ ಹೆಚ್ಚಾಗಿದ್ದಲ್ಲಿ ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಉದಾಹರಣೆಗೆ ನೂರು ಅಂಕ ಇದೆ, ನಾನು ನೂರ ಇಪ್ಪತ್ತೈದು ಅಂಕ ಹಾಕಿದ ತಕ್ಷಣ ಏನಾಗುತ್ತೆ, ಅದು ಕೆಂಪು ಬಣ್ಣ ಬರುತ್ತೆ. ಆವಾಗ ನೀವು ತಪ್ಪು ಎಂಟ್ರಿ ಮಾಡಿದ್ದೀರಾ ಅಂತ ತಿಳ್ಕೋಬೇಕು. ಈಗ ಮತ್ತೆ ಮಾಹಿತಿಯನ್ನ ಭರ್ತಿ ಮಾಡೋಣ. ನಾನು ಇದೇ ರೀತಿ ಮಾಹಿತಿಯನ್ನ ಎಕ್ಸೆಲ್ ಶೀಟ್ ನಲ್ಲಿ ಇಟ್ಕೊಂಡಿರೋದನ್ನ ಇಲ್ಲಿ ಕಾಪಿ ಪೇಸ್ಟ್ ಮಾಡಬಹುದು. ಕಾಪಿ ಪೇಸ್ಟ್ ಮಾಡಬೇಕಾದ್ರೆ ಒಂದು ವಿಧಾನವನ್ನ ಅನುಸರಿಸಬೇಕು. ಅದೇನು ಅಂತ ನಾನು ತೋರಿಸ್ಕೊಡ್ತೀನಿ. ಒಂದ್ ಕಡೆ ಮಾಹಿತಿ ಇರೋದನ್ನ ನಾನು ಕಾಪಿ ಮಾಡ್ಕೊಂಡಿದ್ದೀನಿ. ಕಾಪಿ ಮಾಡ್ಕೊಂಡಿರೋದನ್ನ ಪೇಸ್ಟ್ ಮಾಡುವಾಗ ಪೇಸ್ಟ್ ಅಂತ ಇದೆಯಲ್ಲ, ಈ ಆಪ್ಷನ್ಗೆ ಹೋಗಿ, ಇದು ಮೈಕ್ರೋಸಾಫ್ಟ್ ಆಫೀಸ್ ಟೆನ್ ಮತ್ತೆ ಅದಕ್ಕಿಂತ ಹೆಚ್ಚಿನ ವರ್ಷನ್ಗಳಲ್ಲಿ ಆಯ್ಕೆ ಬರುತ್ತೆ. ಪೇಸ್ಟ್ ಅಂತ ಇದೆಯಲ್ಲ, ಅದರಲ್ಲಿ ಡೌನ್ ಆರೋ ಮಾರ್ಕ್ ಕ್ಲಿಕ್ ಮಾಡಿ, ಅಲ್ಲಿ ಪೇಸ್ಟ್ ವ್ಯಾಲ್ಯೂಸ್ ಅಂತ ಒಂದು ಗ್ರೂಪ್ ಇದೆ. ಅಲ್ಲಿ ಒನ್ ಟೂ ತ್ರೀ ಅಷ್ಟೇ ಇದೆ. ಕ್ಲಿಪ್ ಬೋರ್ಡ್ ನ ಮುಂಭಾಗದಲ್ಲಿ ಒನ್ ಟೂ ತ್ರೀ ಅಂತಿದೆ. ಅದನ್ನ ಕ್ಲಿಕ್ ಮಾಡಿದ್ರೆ ಕೇವಲ ಡಾಟಾ ಮಾತ್ರ ಕಾಪಿ ಪೇಸ್ಟ್ ಆಗುತ್ತೆ. ಇಲ್ಲ ಅಂತಂದ್ರೆ ಇಲ್ಲಿ ಏನಿದೆ ಗ್ರೇ ಕಲರ್ ಎಲ್ಲ ಮಾಡಿದಲ್ಲ, ನಿಮ್ಗೆ ಇಲ್ಯೂಷನ್ ಆಗಬಾರ್ದು ಕಣ್ಣಿಗೆ ಅಂತೇಳಿ ಅದೆಲ್ಲ ಹೋಗ್ಬಿಟ್ಟು ಫಾರ್ಮೆಟ್ ಚೇಂಜ್ ಆಗ್ಬಿಡುತ್ತೆ. ಕೆಲವೊಂದ್ಸಲ ನೀವು ಎಡಿಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಆ ರೀತಿ ಫಾರ್ಮೆಟ್ ಎಲ್ಲ ಪೇಸ್ಟ್ ಆಗ್ಬಿಡುತ್ತೆ. ಅದ್ರ ಬದಲು ಡಾಟಾ ಮಾತ್ರ ಪೇಸ್ಟ್ ಮಾಡಬೇಕು ಅಂದ್ರೆ ಪೇಸ್ಟ್ಗೆ ಹೋಗಿ ಅಲ್ಲಿ ಪೇಸ್ಟ್ ವ್ಯಾಲ್ಯೂಸ್ ಅಂತಿದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ ಮೊದಲನೇ ಸೆಲ್ನಲ್ಲಿ ಇಟ್ಕೊಂಡು ಕ್ಲಿಕ್ ಮಾಡಿದ್ರೆ ಅದು ಅಷ್ಟು ಮಾಹಿತಿ ಏನಾಗುತ್ತೆ, ಪೇಸ್ಟ್ ಆಗುತ್ತೆ. ಈಗ ಆಬ್ಸೆಂಟ್ ಅಂತ ಇದ್ದಾಗ ನಿಮಗೆ ಆಗ್ಲೇ ಹೇಳಿದೆ, ಎ ಬಿ ಅಂತ ಹಾಕಿ ಇಲ್ಲಿ ಸೊನ್ನೆನ ನಮೂದಿಸಿ ಎ ಬಿ ಮತ್ತೆ ಸೊನ್ನೆಯನ್ನ ಹಾಕಿ. ಹ್ಮ್ ಮತ್ತೆ ಈಗ ಭಾಷಾ ವಿನಾಯಿತಿ ಹಾಕಬೇಕು, ಎಕ್ಸ್ ಅಂತ ಹಾಕ್ತೀವಿ ನಾವು, ಇ ಎಕ್ಸ್. ಮತ್ತೆ ಇಲ್ಲಿ ಖಾಲಿ ಬಿಡಬೇಕು, ನೆನ್ಪಿಟ್ಕೊಳ್ಳಿ. ಇ ಎಕ್ಸ್ ಹಾಕಿದ ನಂತರ ಏನು ಟೈಪ್ ಮಾಡಬಾರ್ದು, ಖಾಲಿ ಬಿಡಬೇಕು. ಇ ಎಕ್ಸ್ ಆದ ನಂತರ ಆಂತರಿಕ ಅಂಕ ಏನೂ ನಮೂದಿಸಬಾರದು, ಖಾಲಿ ಬಿಟ್ರೆ ಆಯ್ತಾ. ಏನಾದರೂ ನೀವು ಟೈಪ್ ಮಾಡಿದ್ರೆ ಸರಿಯಾಗಿ ವಿಶ್ಲೇಷಣೆ ಬರೋಲ್ಲ, ವ್ಯತ್ಯಾಸ ಆಗುತ್ತೆ. ಇಷ್ಟು ಮಾಹಿತಿಯನ್ನ ಟೈಪ್ ಮಾಡಿದ ನಂತರ ವಿಶ್ಲೇಷಣೆಗಳನ್ನ ತೆಗೆದುಕೊಳ್ಳುವಂತದಕ್ಕೆ ಈಗ ಸಿದ್ಧ ಆಗಿದೆ. ಈಗ ಹೋಮ್ ಬಟನ್ ಅನ್ನ ಕ್ಲಿಕ್ ಮಾಡಿ ಒಂದು ಸೇವ್ ಮಾಡ್ಕೊಳ್ಳಿ. ಹೋಮ್ ಬಟನ್ ನ ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಯಾವ ಮಾಧ್ಯಮ ಈಗ ವಿಶ್ಲೇಷಣೆ ಬೇಕು ಅನ್ನೋದನ್ನ ನೋಡ್ಕೋಬೇಕಾಗುತ್ತೆ. ಅದಕ್ಕೆ ಕೋಡ್ಗಳಿದೆ. ಈಗ ಮೀಡಿಯಂ ಕೋಡ್ ಏನಿದೆ, Kannada K, English E, Hindi H, Urdu U, ಎಲ್ಲಾ ಮಾಧ್ಯಮಗಳದ್ದು ಬೇಕು ಅಂದ್ರೆ ಆಲ್. ಇಲ್ಲ ನನಗೆ ಕನ್ನಡ ಮತ್ತೆ ಇಂಗ್ಲಿಷ್ ಬೇಕು ಅಂದ್ರೆ ಆ ರೀತಿ ಬರೋದಿಲ್ಲ.
ಕನ್ನಡವನ್ನೇ ಸಪರೇಟ್ ತಗೋಬೇಕು, ಇಂಗ್ಲಿಷ್ದೇ ಸಪರೇಟ್ ತಗೋಬೇಕಾಗುತ್ತೆ. ಒಂದು ಬಾರಿಗೆ ಒಂದನ್ನ ಮಾತ್ರ ಇಲ್ಲಿ ಟೈಪ್ ಮಾಡೋದಕ್ಕೆ ಸಾಧ್ಯ. ಉದಾಹರಣೆಗೆ ಕನ್ನಡ ಅಂತ ಟೈಪ್ ಮಾಡಿ ಈ ಕನ್ನಡ ಇಂಗ್ಲಿಷ್ ಎರಡು ಆಗೋದಿಲ್ಲ, ಕನ್ನಡ ಮಾತ್ರ ಬರುತ್ತೆ. ಎ ಇಂದ ಜೆ ವರೆಗಿನ ವಿಭಾಗಗಳ ಮಾಹಿತಿಯನ್ನ ಇಲ್ಲಿ ನಾವು ಹಾಕ್ಬೋದು. ಹತ್ತು ವಿಭಾಗಗಳ ಮಾಹಿತಿಯನ್ನು ಹಾಕ್ಬೋದು. ಇಲ್ಲೂ ಅಷ್ಟೇನೆ ಒಂದು ಬಾರಿಗೆ ಒಂದು ವಿಭಾಗ ಅಥವಾ ಎಲ್ಲಾ ವಿಭಾಗವನ್ನ ವಿಶ್ಲೇಷಣೆ ಮಾಡಬಹುದು. ಆದ್ರಿಂದ ಯಾವ್ದಾದ್ರು ಒಂದು ಬೇಕು ಅಂದ್ರೆ ಅದು ಒಂದು ಅಕ್ಷರ ಮಾತ್ರ ಟೈಪ್ ಮಾಡಬೇಕು. ಅದ್ರ ಜೊತೆಗೆ ಇನ್ನೊಂದು ವಿಭಾಗ ಬೇಕು ಅಂತ ಹಾಕಂಗಿಲ್ಲ. ಪ್ರತ್ಯೇಕವಾಗಿ ಬೇಕಾದ್ರೆ ತಗೊಳ್ಬಹುದು. ಅಥವಾ ಎಲ್ಲಾ ಬೇಕು ಅಂತಂದ್ರೆ ಎ ಎಲ್ ಎಲ್ ಅಂತ ಟೈಪ್ ಮಾಡಿ, ಎಲ್ಲಾ ಮಾಧ್ಯಮ ಬೇಕು ಅಂತಂದ್ರೆ ಎ ಎಲ್ ಎಲ್ ಅಂತ ಟೈಪ್ ಮಾಡಿ. ಇಷ್ಟೇ ಕೋಡ್. ಎಲ್ಲಾ ಬೇಕು ಅಂದ್ರೆ ಆಲ್, ಇಲ್ಲಾಂದ್ರೆ ಯಾವ ಮಾಧ್ಯಮ ಬೇಕೋ ಯಾವ ವಿಭಾಗ ಬೇಕೋ ಅದರ ಒಂದು ಕೋಡ್ ಅನ್ನ ಹಾಕ್ಬೇಕಾಗತ್ತೆ. ಇಲ್ಲಿಗೆ ಮಾಹಿತಿ ಸಿದ್ಧ ಆಗಿದೆ. ಮೂರನೇ ಭಾಗ ಏನಪ್ಪಾ ಅಂದ್ರೆ ಪೂರ್ವ ವೀಕ್ಷಣೆ ಹಾಗೂ ಮುದ್ರಣ ವಿಭಾಗ. ಇಲ್ಲಿ ಮುದ್ರಣ ವಿಭಾಗಕ್ಕೆ ನಾವು ಹೋಗ್ತಾ ಇದೀವಿ. ಪೂರ್ವ ವೀಕ್ಷಣೆ ಅಂದ್ರೆ ಪ್ರಿವ್ಯೂ ನೋಡೋದಕ್ಕೆ ಹೋಗ್ತಾ ಇದೀವಿ. ಈಗ ಪ್ರಥಮ ಭಾಷೆಗೆ ಹೋದ್ರೆ ಅಲ್ಲಿ ಏನೇನೆಲ್ಲ ಮಾಹಿತಿ ಸಿಗುತ್ತೆ ನಮ್ಗೆ ಕ್ಲಿಕ್ ಮಾಡೋಣ. ಅಲ್ಲಿ ಈ ನಾಲ್ಕು ಅಂಶಗಳು ಕಾಣಿಸ್ತಾ ಇದೆ. ಸಮಗ್ರ ಕ್ರೋಢೀಕೃತ, ಕ್ಯೂ ಪಿ ಐ, ಶ್ರೇಣಿವಾರು ಗೋಶ್ವರೆ ಮತ್ತೆ ಸ್ತಂಭಾಲೇಖ ವಿಶ್ಲೇಷಣೆ, ಶ್ರೇಣಿವಾರು, ಜಾತಿವಾರು, ಲಿಂಗವಾರು ವಿಶ್ಲೇಷಣೆ ಮತ್ತೆ ರ್ಯಾಂಕಿಂಗ್ ಇದೆ. ಇಲ್ಲಿ ಟಾಪರ್ಸ್ ಗಳನ್ನ ರ್ಯಾಂಕಿಂಗ್ ವೈಸ್ ಜೋಡಿಸೋದಕ್ಕೆ ಇಲ್ಲಿ ಅವಕಾಶ ಕಲ್ಪಿಸಿದೆ. ಇದು ಆಫೀಸ್ ಟೆನ್ ಅಂಡ್ ಅಬೋವ್ ನಲ್ಲಿ ಮಾತ್ರ ಕಾರ್ಯನಿರ್ವಹಿಸುತ್ತೆ. ಆಫೀಸ್ ಸೆವೆನ್ ನಲ್ಲಿ ಇದು ವರ್ಕ್ ಆಗೋದಿಲ್ಲ. ಯಾವುದೇ ಒಂದು ವಿಷಯದ ಬಟನ್ ನ ಕ್ಲಿಕ್ ಮಾಡಿದ ತಕ್ಷಣ ಈ ಮೆನು ತೆರೆದುಕೊಳ್ಳುತ್ತೆ. ಈ ಮೆನುವಿನಲ್ಲಿರುವಂತಹ ಮಾಹಿತಿಯನ್ನು ನೀವು ಪಡ್ಕೊಳ್ಬಹುದು. ಈಗ ಸಮಗ್ರ ಕ್ರೋಢೀಕೃತ ಅಂಕವಹಿಯನ್ನು ನೋಡೋಣ. ನೋಡಿ, ಈ ರೀತಿ ಮಾಹಿತಿ ಬಂದಿದೆ. ಶಾಲೆಯ ಹೆಸರು ಬಂದಿದೆ, ಯಾವ ಪರೀಕ್ಷೆ, ಎಷ್ಟನೇ, ಯಾವ ತಿಂಗಳು, ಯಾವ ಇಸ್ವಿ ಎಲ್ಲ ಬಂದಿದೆ. ಎಲ್ಲಾ ಮಾಧ್ಯಮ ಅಂತ ಆಲ್ ಕೊಟ್ಟಿದ್ವಿ, ಹಾಗಾಗಿ ಎಲ್ಲಾ ಮಾಧ್ಯಮ ಅಂತ ಬಂದಿದೆ. ಎಲ್ಲಾ ವಿಭಾಗ ಬೇಕು ಅಂತ ಹಾಕಿದ್ವಿ, ಹಾಗಾಗಿ ಎಲ್ಲಾ ವಿಭಾಗ ಬಂದಿದೆ. ಒಂದ್ ವೇಳೆ ನಾವು ಮಾಧ್ಯಮ ಚೇಂಜ್ ಮಾಡಿ ನೋಡೋಣ. ಹೋಮ್ ಬಟನ್ ಕ್ಲಿಕ್ ಮಾಡಿ ಮಾಧ್ಯಮ ಚೇಂಜ್ ಮಾಡ್ಬೇಕು ಅಂದ್ರೆ ಹೋಮ್ ಪೇಜ್ಗೆ ಬರಬೇಕು. ಕನ್ನಡ ಮಾಧ್ಯಮದ್ದು ಮಾಹಿತಿ ಬೇಕಿದೆ. ವಿಭಾಗ ಎ ವಿಭಾಗದ ಮಾಹಿತಿ ಮಾತ್ರ ಬೇಕಾಗಿದೆ. ಈಗ ಪ್ರಥಮ ಭಾಷೆ ಕ್ಲಿಕ್ ಮಾಡಿ ನೋಡಿ ಮಾಹಿತಿ ಏನ್ ಬರುತ್ತೆ ಅಂತ ನೋಡಿ. ಐದು ಜನ ಕನ್ನಡ ಮಾಧ್ಯಮದ ಎ ವಿಭಾಗದ ವಿದ್ಯಾರ್ಥಿಗಳು ಇದ್ದಾರೆ ಇಲ್ಲಿ. ಅವ್ರದ್ದು ಮಾತ್ರ ಮಾಹಿತಿ ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಮೇಲೆ ನೋಡಿದಾಗ ಕನ್ನಡ ಮಾಧ್ಯಮ ಎ ವಿಭಾಗ ಇದೆ ನೋಡಿ. ಎಲ್ಲರೂ ಬೇಕು ಅಂತಂದ್ರೆ ಆಗ್ಲೇ ಹೇಳಿದಾಗೆ ಆಲ್ ಅಂತ ಕೋಡನ್ನ ಹೋಮ್ ಪೇಜ್ ನಲ್ಲೇ ಕೊಡಬೇಕು. ಹೋಮ್ ಪೇಜ್ಗೆ ಹೋಗೋಣ, ಎಲ್ಲ ಮಾಹಿತಿಗಳನ್ನ ತಗೊಳ್ಳೋಣ. ಹಾಗೇನೆ ದ್ವಿತೀಯ ಭಾಷೆಯಲ್ಲೂ ಅದೇ ರೀತಿ ಮಾಹಿತಿ ಬರುತ್ತೆ. ನೋಡಿ, ಬಂದಿದೆ ಮಾಹಿತಿ. ನೀವು ಒಂದ್ಸಲ ಸೆಟ್ ಮಾಡಿದ್ರೆ ಅದು ಎಲ್ಲಾ ವಿಷಯಗಳಿಗೆ, ಶಾಲಾ ಕ್ರೋಢೀಕೃತಕ್ಕೆಲ್ಲ ನೀವೇನು ಇಲ್ಲಿ ಮಾಹಿತಿಯನ್ನು ಹಾಕ್ತೀರ, ಮಾಧ್ಯಮ ಮತ್ತೆ ವಿಭಾಗ ಹಾಕ್ತೀರ, ಅದೇ ಬಂದಿರುತ್ತೆ. ಈಗ ಪ್ರಥಮ ಭಾಷೆಗೆ ಹೋಗ್ಬಿಡೋಣ. ಅಲ್ಲಿ ಸಮಗ್ರ ಕ್ರೋಢೀಕೃತ ಅಂಕವಹಿನಲ್ಲಿ ಏನೇನಿದೆ, ಲಿಖಿತ, ಆಂತರಿಕ, ಒಟ್ಟು, ಪರ್ಸೆಂಟೇಜ್ ಮತ್ತೆ ಗ್ರೇಡ್ ಕೂಡ ಬಂದಿರುತ್ತೆ. ಪ್ರಿಂಟ್ ತೆಗೆದುಕೊಳ್ಬೇಕು ಅಂತಂದಾಗ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಪೇಜ್ ಒನ್ ಅಂತ ಗ್ರೇ ಕಲರ್ ನಲ್ಲಿ ಕಾಣಿಸ್ತಾ ಇದೆ. ಇದು ಪ್ರಿಂಟ್ ಆಗೋದಿಲ್ಲ, ಸುಮ್ಮನೆ ಇದು ಎಷ್ಟನೇ ಪೇಜ್ ಅಲ್ಲಿ ಇದ್ದೀರಾ ಅಂತ ಪ್ರಿವ್ಯೂಗೆ ತೋರಿಸ್ತಾ ಇದೆ. ಪೇಜ್ ಒನ್ ಅಂತಿದೆ. ಪೇಜ್ ಟೂ ನಲ್ಲೂ ಒಂದು ವಿದ್ಯಾರ್ಥಿ ಮಾಹಿತಿ ಇದೆ. ಹಾಗಾಗಿ ನೀವು ಪ್ರಿಂಟ್ ಕೊಡ್ಬೇಕಾದ್ರೆ ಪೇಜ್ ಒಂದರಿಂದ ಪೇಜ್ ಎರಡರವರೆಗೆ ಅಂತ ಪ್ರಿಂಟ್ ಕೊಟ್ಕೋಬೇಕು. ಯಾಕೆಂದ್ರೆ ಇನ್ನು ಏಳ್ನೂರ ಐವತ್ತು ವಿದ್ಯಾರ್ಥಿಗಳವರೆಗೂ ಶೀಟ್ ಇದೆ, ಇಲ್ಲಿ ಖಾಲಿ ಇದೆ, ಅವೆಲ್ಲ ಖಾಲಿ ಬರಕ್ ಶುರು ಆಗುತ್ತೆ. ಈಗ ಸಮಗ್ರ ಕ್ರೋಢೀಕೃತ ಮಾಹಿತಿಯನ್ನು ನೋಡಿದ್ವಿ. ಮುಂದೆ ಶ್ರೇಣಿವಾರು ಜಾತಿವಾರು ವಿಶ್ಲೇಷಣೆಯನ್ನ ನೋಡಬಹುದು. ನೋಡಿ, ಸಾಮಾಜಿಕ ವರ್ಗವಾರು, ಲಿಂಗವಾರು, ಗ್ರೇಡ್ವಾರು ವಿಶ್ಲೇಷಣೆ ಇದೆ. ಎ ಪ್ಲಸ್ ಇಂದ ಎನ್ ಸಿ ವರೆಗೆ ಮಾಹಿತಿಗಳು ಇಲ್ಲಿ ಭರ್ತಿಯಾಗಿರುತ್ತೆ. ಗೈರು ಹಾಜರಿ ಎಷ್ಟು, ನೋಂದಣಿ ಆದವರೆಷ್ಟು, ಹಾಜರಿಯಾದವರೆಷ್ಟು, ಒಟ್ಟು ಉತ್ತೀರ್ಣರಾದವರೆಷ್ಟು, ಮತ್ತೆ ಶೇಕಡ ಫಲಿತಾಂಶ ಎಷ್ಟು ಅನ್ನೋದು ಇಲ್ಲಿ ಕಾಣಿಸುತ್ತೆ. ಮತ್ತೆ ಹಾಗೇನೆ ಕೆಳಗಡೆ ಬಂದಾಗ ಇಲ್ಲಿ ಸಾಮಾಜಿಕ ವರ್ಗವಾರು, ಲಿಂಗವಾರು, ದರ್ಜಾವಾರು ವಿಶ್ಲೇಷಣೆ ಕಾಣಿಸ್ತಾ ಇದೆ. ಎಲ್ಲಾ ಮಾಧ್ಯಮ, ಎಲ್ಲಾ ವಿಭಾಗ ಅಂತ ಬಂದಿದೆ. ಆ, ಇಲ್ಲಿ ಏನು ಅಂತ ಹೇಳಿದ್ರೆ ದರ್ಜಾವಾರು ವಿಶ್ಲೇಷಣೆ ಅಂದ್ರೆ ಎಷ್ಟು ಪರ್ಸೆಂಟೇಜ್ ರೇಂಜ್ ಅನ್ನ ಕೊಟ್ಟಿದ್ದೀನಿ. ಎಂಬತ್ತೈದರಿಂದ ನೂರು, ಅರವತ್ತರಿಂದ ಎಂಬತ್ನಾಲ್ಕು, ಐವತ್ತರಿಂದ ಐವತ್ತೊಂಬತ್ತು, ಮೂವತ್ತೈದರಿಂದ ನಲವತ್ತೊಂಬತ್ತು, ಹಾಗೇನೆ ಮೂವತ್ತೈದಕ್ಕಿಂತ ಕಡಿಮೆ ಇರುವಂತವರು ಅಂತೇಳಿ. ಇದು ಗ್ರೇಡ್ ಫಲಿತಾಂಶ ಅಥವಾ ಗುಣಾತ್ಮಕ ಫಲಿತಾಂಶ ಅಂತ ಕರಿತೀವಿ. ನೂತನ ಪದ್ಧತಿಯ ಗುಣಾತ್ಮಕ ಫಲಿತಾಂಶ ಇದೆ. ಸ್ತಂಭಾಲೇಖ ಮತ್ತೆ ಪೈ ಚಾರ್ಟ್ ವಿಶ್ಲೇಷಣೆ. ಮಧ್ಯದಲ್ಲಿ ನೀವು ಕೆಳಗಡೆ ಹೋಗಿದ್ದಾಗ ಮತ್ತೆ ಮೇಲ್ಗೆ ಬರೋದಕ್ಕೆ ರಿಫ್ರೆಶ್ ಒತ್ತಬಹುದು ಅಥವಾ ಅಪ್ ಅಂತ ಕ್ಲಿಕ್ ಮಾಡಿದ್ರೆ ಅದು ಮತ್ತೆ ಯಥಾಸ್ಥಿತಿಗೆ ಬರುತ್ತೆ. ಈಗ ಕ್ಯೂ ಪಿ ಐ ಗ್ರೇಡ್ ವಿಶ್ಲೇಷಣೆಯನ್ನ ನೋಡಬಹುದು. ಕ್ವಾಲಿಟಿ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಅಂತ ಕರಿತೀವಿ, ಕ್ಯೂ ಪಿ ಐ ಅದಿದೆ ಇಲ್ಲಿ ನೋಡಿ. ಅದರ ಕೊನೆಯ ಮೌಲ್ಯಾಂಕನ ಎಷ್ಟಿದೆ, ಮೌಲ್ಯಾಂಕ ಕ್ಯೂ ಪಿ ಐ ಎರಡು ಪಾಯಿಂಟ್ ಮೂರು ಆರು ಇದೆ. ಅದಕ್ಕೆ ಗ್ರೇಡ್ ವಾರು ಸ್ತಂಭಾಲೇಖ ವಿಶ್ಲೇಷಣೆ ಕೂಡ ಇದೆ. ಇಲ್ಲಿ ಕ್ವಾಲಿಟೇಟಿವ್ ಗುಣಾತ್ಮಕ ಫಲಿತಾಂಶ ಇಲ್ಲಿದೆ. ಗುಣಾತ್ಮಕ ಫಲಿತಾಂಶ ಐವತ್ತೆಂಟು ಪಾಯಿಂಟ್ ಎಂಟು ಏಳಿದೆ. ಅದಕ್ಕೆ ಸ್ತಂಭಾಲೇಖ ಮತ್ತೆ ಅದಕ್ಕೆ ಪೈ ಚಾರ್ಟ್ ಇದೆ. ರ್ಯಾಂಕಿಂಗ್ ಪಟ್ಟಿಯನ್ನ ತೆಗೆದುಕೊಳ್ಳೋದು ಹೇಗೆ ಅಂತ ನೋಡೋಣ. ರ್ಯಾಂಕಿಂಗ್ ಅನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ top twenty eight, top ten ಅಂತ ಹಾಕಿದ್ರೆ ಟೆನ್ ಬರುತ್ತೆ. ಎಷ್ಟು ಜನ ಕನ್ನಡ ಪರೀಕ್ಷೆಯನ್ನ ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ವಿಷಯ ವಿನಾಯಿತಿಯನ್ನ ಕೊಟ್ಟಿರ್ಬೋದು, ಅವರನ್ನ ಬಿಡಬೇಕು. ಮತ್ತೆ ಆಬ್ಸೆಂಟ್ ಆಗಿರೋರ್ನ ಬಿಟ್ಟು ಎಷ್ಟು ಜನ ಸರಿಯಾಗಿ ಕನ್ನಡದಲ್ಲಿ ಅಟೆಂಡ್ ಆಗಿದ್ದಾರೆ ಅಷ್ಟು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಇಲ್ಲಿ ನಮೂದಿಸಬೇಕಾಗುತ್ತೆ. ಉದಾಹರಣೆಗೆ ಈಗ ನಾವು ಎರಡನ್ನ ಕಳಿಬೇಕು, ಇಪ್ಪತ್ತೆಂಟನ್ನ ಹಾಕೋದಾದ್ರೆ ಇಪ್ಪತ್ತೆಂಟು ವಿದ್ಯಾರ್ಥಿಗಳ ಮಾಹಿತಿ ಇಲ್ಲಿ ಜನರೇಟ್ ಆಗುತ್ತೆ. ಇಳಿಕೆ ಕ್ರಮದಲ್ಲಿದೆ. ಇದನ್ನು ಕೂಡ ನೀವು ಪ್ರಿಂಟ್ಔಟ್ ತೆಗೆದುಕೊಳ್ಬಹುದು, ಪೇಜ್ ಒನ್ ಮತ್ತೆ ಪೇಜ್ ಟು. ಇಷ್ಟು ಮಾಹಿತಿಗಳು ಪ್ರತಿ ವಿಷಯಕ್ಕೂ ಇರುತ್ತೆ. ಈಗ ನಾವು ಹೋಮ್ ಪುಟಕ್ಕೆ ಹೋಗೋಣ. ಶಾಲಾ ಕ್ರೋಢೀಕೃತ ತೆಗೆದುಕೊಳ್ಳೋದು ಹೇಗೆ ಅನ್ನೋದನ್ನ ನೋಡೋಣ. ಅಲ್ಲೇನೇನೆಲ್ಲ ಮಾಹಿತಿ ಇದೆ ಅಂತ ಗಮನಿಸೋಣ. ಇಲ್ಲಿ ಸಮಗ್ರ ಕ್ರೋಢೀಕೃತ ಅಂಕವಹಿ ಇದೆ. ಶ್ರೇಣಿವಾರು, ವಿಷಯವಾರು, ಘೋಷವಾರು ಸಿಗುತ್ತೆ. ಸ್ತಂಭಾಲೇಖ ವಿಶ್ಲೇಷಣೆಯು ಕೂಡ ಇರುತ್ತೆ ಅದರಲ್ಲಿ. ಶ್ರೇಣಿವಾರು, ಸಾಮಾಜಿಕ ವರ್ಗವಾರು, ಲಿಂಗವಾರು ವಿಶ್ಲೇಷಣೆ ಇದೆ. ಕ್ಯೂ ಪಿ ಐ ಮತ್ತು ಜಿ ಕ್ಯೂ ಪಿ ಐ ಅಂದ್ರೆ ಕ್ವಾಲಿಟಿ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಮತ್ತು ಗ್ರಾಸ್ ಕ್ವಾಲಿಟಿ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಕೂಡ ಇದೆ. ಹಾಗೇನೆ ಗ್ರೇಡ್ ವಾರು, ಲಿಂಗವಾರು ನೂತನ ಮಾದರಿ ವಿಶ್ಲೇಷಣೆ. ನೂತನ ಮಾದರಿ ವಿಶ್ಲೇಷಣೆ ಅಂತ ಹೇಳಿದ್ರೆ ಗುಣಾತ್ಮಕ ವಿಶ್ಲೇಷಣೆ, ಕ್ವಾಲಿಟೇಟಿವ್ ರಿಸಲ್ಟ್ ಇಲ್ಲಿ ಬರುತ್ತೆ. ಹಾಗೇನೆ ರ್ಯಾಂಕಿಂಗ್ ಲಿಸ್ಟ್ ಕೂಡ ಇಲ್ಲಿ ತಗೊಳ್ಬಹುದು. ಇನ್ನು ಎಲ್ಲಾ ಮಾಧ್ಯಮ ಎಲ್ಲಾ ವಿಭಾಗ ಹಾಕೊಂಡಿದೀವಿ ನಾವು, ಇಲ್ಲೇ ತೋರಿಸ್ತಾ ಇದೆ ಏನ್ ಮಾಡ್ಕೊಂಡಿದೀವಿ ಅಂತ ಹೇಳಿ. ಯಾವ್ದು ಬೇಕೋ ಅದನ್ನ ನೀವು ಆಯ್ಕೆ ಬದಲಿಸೋದಕ್ಕೆ ಹೋಮ್ ಪೇಜ್ಗೆ ಹೋಗೋದಕ್ಕೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ಹೋಮ್ ಪೇಜ್ಗೆ ಹೋಗುತ್ತೆ. ಅಲ್ಲಿ ನಿಮಗೆ ಬೇಕಾದ ಮಾಧ್ಯಮ, ನಿಮಗೆ ಬೇಕಾದ ವಿಭಾಗವನ್ನ ನಮೂದಿಸಿಕೊಂಡ್ರೆ ಆಮೇಲೆ ಆ ವಿಭಾಗಕ್ಕೆ ಸಂಬಂಧಪಟ್ಟಂತೆ, ಆ ಮಾಧ್ಯಮಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳು ಇಲ್ಲಿ ಸಿದ್ಧ ಆಗಿರುತ್ತೆ. ಜೊತೆಗೆ ಅಟೆನ್ಷನ್ ಶೀಟ್ ಅಂತ ಇದೆ. ಅಂದ್ರೆ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳು, ಹೆಚ್ಚು ಅಂಕಗಳನ್ನು ಗಳಿಸಿದಂತ ವಿದ್ಯಾರ್ಥಿಗಳನ್ನು ಕೂಡ ಇಲ್ಲಿ ಜನರೇಟ್ ಮಾಡೋದಕ್ಕೆ ಅವಕಾಶ ಕಲ್ಪಿಸಿದೆ. ಇಲ್ಲಿ ಫಲಿತಾಂಶದ ವಿವಿಧ ನಮೂನೆಗಳನ್ನ ಒಂದಷ್ಟು ಹಾಕಿದ್ದೀನಿ. ನಿಮಗೆ ಅವಶ್ಯಕತೆ ಇದ್ರೆ ಅದನ್ನು ಕೂಡ ಪ್ರಿಂಟ್ ತೆಗೆದುಕೊಳ್ಬಹುದು. ಈಗ ಒಂದೊಂದೇ ನೋಡ್ತಾ ಬರೋಣ. ಸಮಗ್ರ ಕ್ರೋಢೀಕೃತ ಅಂಕವು ಹೇಗೆ ಹೋದ್ರೆ ಇಲ್ಲಿ ಎಲ್ಲಾ ವಿಷಯಗಳ ಮಾಹಿತಿ ಬಂದಿದೆ. ಇಲ್ಲಿ ಕ್ರಮ ಸಂಖ್ಯೆ, ವಿದ್ಯಾರ್ಥಿ ಹೆಸರು, ಜೆಂಡರ್, ಕ್ಯಾಸ್ಟ್, ಮೀಡಿಯಂ, ಸೆಕ್ಷನ್. ಈಗ ಕನ್ನಡ ವಿಷಯಕ್ಕೆ ಬಂದಾಗ ಲಿಖಿತ, ಆಂತರಿಕ ಒಟ್ಟು ಮತ್ತೆ ಅದಕ್ಕೆ ಶ್ರೇಣಿ. ಇಂಗ್ಲಿಷ್ಗೆ ಬಂದಾಗ ಅದರಲ್ಲೂ ಕೂಡ ಹಾಗೇನೆ ಪ್ರತಿ ವಿಷಯದಿದೆ. ಹಾಗೇನೆ ಒಟ್ಟು ಮಾಹಿತಿ, ಫಲಿತಾಂಶದ ಶ್ರೇಣಿ ಕೂಡ ಇದೆ. ಇಲ್ಲಿ ಉತ್ತೀರ್ಣ ಅನುತ್ತೀರ್ಣನು ಕೂಡ ಇಲ್ಲಿ ನೋಡಬಹುದು. ಆಬ್ಸೆಂಟ್ ಅಂತ ಹಾಕಿದ್ರೆ ಆಬ್ಸೆಂಟ್ ಅಂತ ಬಂದಿದೆ, ಎಕ್ಸ್ ಅಂತ ಹಾಕಿದ್ರೆ ಎಕ್ಸೆಂಪ್ಷನ್ ಬಂದಿದೆ. ಮತ್ತೆ ಕೆಲವು ಕಡೆ ಅಂಕಿಗಳು ಕೆಂಪು ಬಣ್ಣದಲ್ಲಿವೆ. ಅನುತ್ತೀರ್ಣರಾಗಿದ್ರೆ ಆ ವಿಷಯದಲ್ಲಿ ಕೆಂಪು ಬಣ್ಣದಲ್ಲಿ ಅಂಕಿಗಳು ಬಂದಿರುತ್ತೆ. ಎನ್ ಸಿ ಅದು ಕೂಡ ಕೆಂಪು ಬಣ್ಣದಲ್ಲಿ ಇದೆ. ಶಾಲಾ ಕ್ರೋಢೀಕೃತ ಅಂಕಪಟ್ಟಿಗೆ ಬರ್ತಿದ್ದಂಗೆನೆ ಪಕ್ಕದಲ್ಲಿ ಬೇರೆ ಬೇರೆ ಮಾಹಿತಿಗಳನ್ನ ಇಲ್ಲಿಂದನೇ ನೇರವಾಗಿ ಹೋಗೋದಕ್ಕೆ ನಾನು ಬಟನ್ಗಳನ್ನ ಕೊಟ್ಟಿದ್ದೇನೆ. ಅಥವಾ ನೀವು ಬ್ಯಾಕ್ಗೆ ಹೋದ್ರೆ ಅಲ್ಲಿಂದನೂ ಬರ್ಬೋದು, ಅಥವಾ ಇಲ್ಲಿಂದನೂ ಕೂಡ ಮಾಹಿತಿಗಳನ್ನ ಪಡ್ಕೊಳ್ಬಹುದು. ಈಗ ಬ್ಯಾಕ್ ಹೋಗೋಣ. ಬ್ಯಾಕ್ ಹೋದ್ರೆ ನೆಕ್ಸ್ಟ್ ಶ್ರೇಣಿವಾರು, ವಿಷಯವಾರು, ಘೋಷವಾರೆ ಮತ್ತು ಸ್ತಂಭಾಲೇಖ ಇದೆ. ನೋಡಿ, ಶ್ರೇಣಿವಾರು ಘೋಷವಾರೆ ಇದೆ ಇಲ್ಲಿ. ಇಲ್ಲಿ ಪಕ್ಕದಲ್ಲಿ ಅದರ ಸ್ತಂಭಾಲೇಖ ವಿಶ್ಲೇಷಣೆ ಇದೆ. ಈಗ ಮತ್ತೆ ಬ್ಯಾಕ್ ಹೋಗೋಣ. ಇಲ್ಲಿ ಶ್ರೇಣಿವಾರು, ಸಾಮಾಜಿಕ ವರ್ಗವಾರು, ಲಿಂಗವಾರು ವಿಶ್ಲೇಷಣೆ ಇದೆ. ಅದನ್ನ ಕ್ಲಿಕ್ ಮಾಡಿ. ಶ್ರೇಣಿವಾರು, ಸಾಮಾಜಿಕ ವರ್ಗವಾರು ವಿಶ್ಲೇಷಣೆ ಇದೆ. ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಇತರೆ ಮತ್ತೆ ಒಟ್ಟು ಮಾಹಿತಿ ಇದೆ. ಇಲ್ಲಿ ದರ್ಜಾವಾರು ಗುಣಾತ್ಮಕ ಫಲಿತಾಂಶ ಅಂತ ಏನಿದೆ ಅದು ಕೂಡ ಇದೆ ಇಲ್ಲಿ. ಅದಕ್ಕೆ ಸಂಬಂಧಪಟ್ಟಂತಹ ಸ್ತಂಭಾಲೇಖ ವಿಶ್ಲೇಷಣೆ ಕೂಡ ಇದೆ. ಈಗ ಬ್ಯಾಕ್ ಬರೋಣ. ಈಗ ಕ್ಯೂ ಪಿ ಐ ಮತ್ತೆ ಜಿ ಕ್ಯೂ ಪಿ ಐ ವಿಶ್ಲೇಷಣೆ ಇದೆ. ಇದು ಒಂದೇ ಪುಟದಲ್ಲಿ ಸಿದ್ಧ ಆಗುತ್ತೆ. ಇದರಲ್ಲಿ ಗ್ರೇಡ್ ವಾರು, ವಿಷಯವಾರು, ಲಿಂಗವಾರು ಕ್ಯೂ ಪಿ ಐ ವಿಶ್ಲೇಷಣೆ ಇದೆ. ಪ್ರತಿ ವಿಷಯದ ಮಾಹಿತಿ, ಇಡೀ ಶಾಲೆಯ ಒಂದು ಮಾಹಿತಿ, ಅದರ ಕ್ವಾಲಿಟಿ ರಿಸಲ್ಟ್ ಕೂಡ ಇಲ್ಲಿ ಇದೆ. ಇದು ಹಳೆ ಪದ್ಧತಿಯ ಕ್ಯೂ ಪಿ ಐ ಮಾದರಿ ಇದು. ಈಗ ಮತ್ತೆ ಬ್ಯಾಕ್ ಬರೋಣ. ಹೊಸ ಪದ್ಧತಿಯ ಗ್ರೇಡ್ ವಾರು ವಿಶ್ಲೇಷಣೆ ಅಂತ ಕರಿತೀವಿ, ಅಥವಾ ಹೊಸ ಮಾದರಿಯ ಗ್ರೇಡ್ ವಾರು ಅಥವಾ ಗುಣಾತ್ಮಕ ವಿಶ್ಲೇಷಣೆ ಏನಿದೆ, ಕ್ವಾಲಿಟೇಟಿವ್ ವಿಶ್ಲೇಷಣೆ ಅದಿದೆ. ಇಲ್ಲಿ ಕ್ಲಿಕ್ ಮಾಡಿ ನೋಡಿ. ಕ್ಲಿಕ್ ಮಾಡಿದ್ರೆ ಇಲ್ಲಿ ಗುಣಾತ್ಮಕ ವಿಶ್ಲೇಷಣೆ ಅಂತ ಇದೆ. ಎಲ್ಲಾ ಮಾಧ್ಯಮ, ಎಲ್ಲಾ ವಿಭಾಗ ಇದೆ. ಮತ್ತೆ ಗ್ರೇಡ್ ವಾರು ವಿಶ್ಲೇಷಣೆಯನ್ನ ಸಿದ್ಧಪಡಿಸಿದೀವಿ. ಗ್ರೇಡ್ ವಾರು ಫಲಿತಾಂಶ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಐವತ್ತಾರು ಪಾಯಿಂಟ್ ಆರು ಏಳು. ಶಾಲೆಯ ಗುಣಾತ್ಮಕ ಫಲಿತಾಂಶ ಏನ್ ಕ್ವಾಲಿಟಿ ರಿಸಲ್ಟ್ ಅಂತ ಕರಿತೀವಿ, ಆ ಒಂದು ರಿಸಲ್ಟ್ ಇಲ್ಲಿದೆ. ಇದಾದ ನಂತರ ಇಲ್ಲಿ ಕೆಳಗಡೆ ನೋಡ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತ ಪೈ ಚಾರ್ಟ್ ಮತ್ತೆ ಸ್ತಂಭಾಲೇಖ ವಿಶ್ಲೇಷಣೆ ಇದೆ ಇಲ್ಲಿ. ಇಷ್ಟು ಮಾಹಿತಿಗಳಾದ್ಮೇಲೆ ಬ್ಯಾಕ್ ಬಂದ್ರೆ ರ್ಯಾಂಕ್ ಇದೆ. ಟಾಪ್ ಟೆನ್ ಬೇಕು ಅಂದ್ರೆ ಟಾಪ್ ಟೆನ್, ಎಷ್ಟು ಜನ ವಿದ್ಯಾರ್ಥಿಗಳು ಹಾಜರಾಗಿದ್ದಾರೋ ಅಷ್ಟು ಜನ ವಿದ್ಯಾರ್ಥಿಗಳನ್ನ ಇಲ್ಲಿ ಟೈಪ್ ಮಾಡಿ ನೀವು ಮಾಹಿತಿಯನ್ನ ಪಡಿಬಹುದು. ಹಾಗೇನೆ ಇಲ್ಲೇ ಶಾರ್ಟ್ ಕಟ್ ಬಟನ್ ಗಳನ್ನ ಕೊಟ್ಟಿದ್ದೇನೆ. ನಿಮ್ಗೆ ಯಾವ ವಿಷಯದ ಟಾಪ್ ಟೆನ್ ಬೇಕೋ ಅದನ್ನ ನೇರವಾಗಿ ಇಲ್ಲಿ ಕ್ಲಿಕ್ ಮಾಡಿ ಟಾಪ್ ರಿಸಲ್ಟ್ ಗಳನ್ನ ತೆಗೆದುಕೊಳ್ಬಹುದು. ಈಗ ಬ್ಯಾಕ್ ಬರೋಣ. ಇದಾದ್ಮೇಲೆ ಈಗ ಹೋಮ್ ಬಟನ್ ಅನ್ನ ಕ್ಲಿಕ್ ಮಾಡಿದ್ರೆ ಮತ್ತೆ ನಾವು ಹೋಮ್ಗೆ ಹೋಗ್ತೀವಿ. ಅಟೆನ್ಷನ್ ಶೀಟ್ ಅಥವಾ ಕಲಿಕಾ ಮಟ್ಟವಾರು ಮಾಹಿತಿಯನ್ನು ಜನರೇಟ್ ಮಾಡೋದಕ್ಕೆ ಇಲ್ಲಿ ಅವಕಾಶ ಕಲ್ಪಿಸಿದ್ದೀನಿ. ಈ ಬಟನ್ ಅನ್ನ ಕ್ಲಿಕ್ ಮಾಡಿ ಇದನ್ನ ಬಳಸೋದು ಹೇಗೆ ಅಂತ ನೋಡೋಣ. ಈಗಾಗಲೇ ಒಂದಷ್ಟು ಕೋಡ್ಗಳನ್ನ ಇಲ್ಲಿ ಕೊಟ್ಟಿದ್ದೀನಿ. One two three four five ಐದು ರೀತಿಯ ಕೋಡ್ಗಳಿವೆ. ಅದು ಯಾವುದಕ್ಕೆ ಸಂಬಂಧಪಟ್ಟ ಕೋಡ್ ಅಂತಾನೂ ಇದೆ. ಇಲ್ಲೇ ಕೋಡ್ ಅನ್ನ ನೀವು ಟೈಪ್ ಮಾಡಬೇಕಾಗುತ್ತೆ. ಎಂಬತ್ತರಿಂದ ನೂರು ಅಂಕಗಳನ್ನ ಗಳಿಸಿದಂತಹ ವಿದ್ಯಾರ್ಥಿಗಳು ಅಂದ್ರೆ ಎ ಪ್ಲಸ್ ಮತ್ತೆ ಎ ಅಂತಹ ವಿದ್ಯಾರ್ಥಿಗಳ ಮಾಹಿತಿ ಬೇಕು ಅಂದ್ರೆ ಇಲ್ಲಿ ಒಂದನ್ನ ಟೈಪ್ ಮಾಡಬೇಕು. ಒಂದಾಗ್ತಿದ್ದಂಗೆನೆ ಮಾಹಿತಿ ಬರುತ್ತೆ. ಇಲ್ಲಿ ಯಾವುದು ಮಾಹಿತಿ ಇಲ್ಲ ಅಂದ್ರೆ ಎ ಪ್ಲಸ್ ಎ ಇರುವಂತವ್ರು ಯಾರು ವಿದ್ಯಾರ್ಥಿಗಳಿಲ್ಲ. ಈಗ ಅರವತ್ತರಿಂದ ಎಪ್ಪತ್ತೊಂಬತ್ತು ಪರ್ಸೆಂಟ್ ಅಂದ್ರೆ ಬಿ ಪ್ಲಸ್ ಮತ್ತು ಬಿ ಈ ಗ್ರೇಡ್ ಅನ್ನ ಹೊಂದಿರುವಂತವ್ರ ಮಾಹಿತಿ ಬೇಕು ಅಂತಂದ್ರೆ ಎರಡನ್ನ ಟೈಪ್ ಮಾಡಬೇಕು. ಎರಡು ಟೈಪ್ ಮಾಡಿದ ತಕ್ಷಣ ಆ ಮಾಹಿತಿ ಸಿದ್ಧ ಆಗುತ್ತೆ. ಬಿಲೋ ಸಿಕ್ಸ್ಟಿ ಪರ್ಸೆಂಟ್ ಅಂದ್ರೆ ಸಿ ಪ್ಲಸ್ ಸಿ ಎನ್ ಸಿನೂ ಸೇರ್ಕೊಂಡಿದೆ ಇಲ್ಲಿ, ಅಂತವರ ಮಾಹಿತಿ ಬೇಕು ಅಂತಂದ್ರೆ ನೀವು ಮೂರನ್ನ ಟೈಪ್ ಮಾಡಬೇಕು. ಇದನ್ನೇ ನಾವು ಅಟೆನ್ಷನ್ ಶೀಟ್ ಅಂತ ಕರಿತೀವಿ. ಮೂರು ಹಾಕಿದ ತಕ್ಷಣ ಶೇಕಡ ಅರವತ್ತಕ್ಕಿಂತ ಕಡಿಮೆ ಅಂಕ ಪಡೆದ ಮತ್ತು ಅನುತ್ತೀರ್ಣನಾದ ವಿದ್ಯಾರ್ಥಿಗಳು ಅಂತ ಬರುತ್ತೆ. ಈ ಬಾಕ್ಸ್ ಇದೆಯಲ್ಲ ಕೋಡ್ಗಳದ್ದು, ಇದು ನೀವು ಪ್ರಿಂಟ್ ಮಾಡ್ಕೊಂಡಾಗ ಏನು ಪ್ರಿಂಟ್ ಬರೋದಿಲ್ಲ, ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇದಾದ ನಂತರ ಎನ್ ಸಿ ಮಾತ್ರ ನಮಗೆ ಬೇಕು ಅಂತ ಹೇಳಿದ್ರೆ ನಾಲ್ಕನ್ನ ಟೈಪ್ ಮಾಡ್ಬೇಕು. ಈಗ ಎನ್ ಸಿ ಪಡೆದಂತ ಅಂದ್ರೆ ಅನುತ್ತೀರ್ಣರಾದಂತ ವಿದ್ಯಾರ್ಥಿಗಳ ಪಟ್ಟಿ ಬರುತ್ತೆ. ಎಲ್ಲಾ ವಿದ್ಯಾರ್ಥಿಗಳ ಮಾಹಿತಿನೂ ಬೇಕು ನನಗೆ ಅಂತ ನೋಡೋದಾದ್ರೆ ಐದನ್ನ ಟೈಪ್ ಮಾಡ್ಬೇಕು. ಎಲ್ಲಾ ವಿದ್ಯಾರ್ಥಿಗಳ ಮಾಹಿತಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಮತ್ತೆ ನಿಮಗೆ ಬೇರೆ ಬೇರೆ ಮಾಹಿತಿಗಳನ್ನ ಮತ್ತೆ ನೋಡ್ಬೇಕು ಅಂದ್ರೆ, ಪ್ರಿಂಟ್ ಹಾಕೋಬೇಕು ಅಂದ್ರೆ ಇಲ್ಲೇ ಶಾರ್ಟ್ ಕಟ್ ಬಟನ್ಗಳಿವೆ, ಕ್ಲಿಕ್ ಮಾಡಿ ಪಡ್ಕೊಳ್ಬಹುದು. ಈಗಾಗಲೇ ನೀವು ಮಾಹಿತಿಯನ್ನ ಸಾಕಷ್ಟು ತಿಳ್ಕೊಂಡ್ರಿ. ಈ ಪರೀಕ್ಷಾ ವಿಶ್ಲೇಷಣಾ ತಂತ್ರಾಂಶವನ್ನ ಹೇಗೆ ಫೀಡ್ ಮಾಡ್ಬೇಕು, ತೆಗೆದುಕೊಳ್ಬೇಕು ಅನ್ನೋದನ್ನೆಲ್ಲ ನೋಡಿದ್ರ. ಮತ್ತೊಮ್ಮೆ ಹೇಳ್ತೀನಿ, ಯಾವುದೇ ಭಾಗದಲ್ಲೂ ಕೂಡ ನೀವು ಮಾಹಿತಿಗಳನ್ನ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಹೋಮ್ ಪುಟಕ್ಕೆ ಹೋಗಿ ಅಲ್ಲೇನೆ ನೀವು ಮಾಹಿತಿಗಳನ್ನ ಬದಲಾಯಿಸುವಂತ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಂಡು ಅಂದ್ರೆ ಬಟನ್ ಗಳನ್ನ ಕ್ಲಿಕ್ ಮಾಡಿ ಮಾಹಿತಿಯನ್ನ ನಮೂದಿಸಬೇಕಾಗುತ್ತೆ. ಮತ್ತೆ ಎಲ್ಲೂ ಕೂಡ ಕಟ್ ಪೇಸ್ಟ್ ಮಾಡಬಾರದು, ಅದೊಂದು ಎಚ್ಚರಿಕೆ ಇರಲಿ. ಒಂದು ವೇಳೆ ಕಟ್ ಪೇಸ್ಟ್ ಮಾಡ್ಬಿಟ್ರಿ ಅಂತಂದ್ರೆ ಆ ಸಾಫ್ಟ್ವೇರ್ ಹಾಳಾಗುತ್ತೆ. ಮತ್ತೆ ಹೊಸದಾಗಿ ಡೌನ್ಲೋಡ್ ಮಾಡ್ಕೊಂಡು ನೀವು ಟೈಪ್ ಮಾಡ್ಬೇಕಾಗುತ್ತೆ ಅಥವಾ ಕಾಪಿ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಇನ್ನು ಫಲಿತಾಂಶದ ವಿವಿಧ ನಮೂನೆಗಳು ಕೂಡ ಇದೆ, ಅದನ್ನ ನೋಡ್ಬಿಡೋಣ. ನಿಮಗೆ ಅವಶ್ಯಕತೆ ಇದ್ರೆ ಇದನ್ನ ಪ್ರಿಂಟ್ ಕೂಡ ತೆಗೆದುಕೊಳ್ಬಹುದು. ಹೋಮ್ ಬಟನ್ ಕ್ಲಿಕ್ ಮಾಡಿ ಎಲ್ಲ ಮಾಹಿತಿ ಫೀಡ್ ಆದ್ಮೇಲೆ ನಿಮ್ಗೆ ಬೇಕಾದಂತ ಮಾಹಿತಿ ಎಲ್ಲ ತಗೊಂಡಾದ ನಂತರ ಹೋಮ್ ಬಟನ್ಗೆ ಬಂದು ಈ ಸೇವ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನೀವು ಮತ್ತೊಮ್ಮೆ ಇದನ್ನ ಬಳಸಬೇಕು ಅಂದ್ರೆ ಮುಖಪುಟದಿಂದ ಹೋದ್ರೆ ಎಲ್ಲಾ ಮಾಹಿತಿಗಳು ಇಲ್ಲಿಂದನೇ ಕ್ಲಿಕ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನೀವು ಬಳಸುವಂತ ಸಂದರ್ಭದಲ್ಲಿ ಏನಾದ್ರೂ ಸಂಶಯಗಳುಂಟಾದ್ರೆ ಬಳಸುವುದು ಹೇಗೆ ಅಂತಿದೆ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಮಾಹಿತಿ ಇದೆ. ನೀವು ಬಳಸೋದಕ್ಕೆ ಆರಂಭಿಸಿದಾಗಲೇ ಇದನ್ನ ಕ್ಲಿಕ್ ಮಾಡ್ಕೊಂಡು ನೋಡಿದ್ರೆ ಅನುಕೂಲ ಆಗುತ್ತೆ. ಪ್ರಾರಂಭಿಸೋದಕ್ಕೆ ಹೋಮ್ಗೆ ಕ್ಲಿಕ್ ಮಾಡಿ. ಓಕೆ, ಹಾಗೇನೆ ಇಲ್ಲಿ ಒಂದಷ್ಟು ಬಟನ್ಗಳಿವೆ. ಅಟೆನ್ಷನ್ ಪ್ಲೀಸ್ ಅಂತ ಇದೆ, ಇದನ್ನ ನೋಡಿ. ನಿಮ್ಮ ಕಂಪ್ಯೂಟರ್ನಲ್ಲಿ ಈ ಒಂದು ತಂತ್ರಾಂಶವನ್ನ ತೆರೆದ ಕೂಡಲೇ ಓಪನ್ ಆದ ತಕ್ಷಣ ಎನೇಬಲ್ ಎಡಿಟಿಂಗ್ ಕೊಡ್ತೀರಾ. ಕೊಟ್ಟ ಮೇಲೂ ಕೂಡ ಇಲ್ಲಿ ಕನ್ನಡ ಅಕ್ಷರಗಳು ಕಾಣಿಸ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ನುಡಿ ಫಾಂಟ್ಸ್ ಗಳನ್ನ ಇನ್ಸ್ಟಾಲ್ ಮಾಡ್ಕೋಬೇಕು. ಆ ಒಂದು ಅಟೆನ್ಷನ್ ಪ್ಲೀಸ್ ಅಂತ ಕೊಟ್ಟಿದ್ದಲ್ಲ, ಇಲ್ಲಿ ಇಂಗ್ಲಿಷ್ ಲೆಟರ್ ನಲ್ಲಿ ಕೊಟ್ಟಿದ್ದೀನಿ. ಯಾಕೆ ಅಂದ್ರೆ ಕನ್ನಡದಲ್ಲಿ ಕೊಟ್ಟಿದ್ರೆ ಕನ್ನಡ ಲೆಟರ್ ಇಲ್ಲ ಅಂತಂದ್ರೆ, ಅಂದ್ರೆ ಅಕ್ಷರಗಳಿಲ್ಲ ಅಂತಂದ್ರೆ ಅದನ್ನ ಇದನ್ನು ಕೂಡ ಓದೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹಾಗಾಗಿ ಇಂಗ್ಲಿಷ್ ನಲ್ಲಿದೆ. If Kannada letters visible improperly you should install Nudi fonts ಅಂತ ಕೊಟ್ಟಿದ್ದೀನಿ. ಹಾಗೇನೆ ನುಡಿ ಫಾಂಟ್ಸ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಹೇಗೆ ಅದನ್ನು ಕೂಡ ನೀವು ಇಲ್ಲಿ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೋಬಹುದು. ಈ ತಂತ್ರಾಂಶವನ್ನು ಬಳಸುವ ವಿಧಾನದ ಬಗ್ಗೆ ಏನಾದರೂ ಸಂಶಯ ಬಂದ್ರೆ ಬಳಸುವ ವಿಧಾನ ಇದನ್ನ ಕ್ಲಿಕ್ ಮಾಡಿ ವಿಡಿಯೋ ಕೂಡ ನೋಡ್ಕೋಬಹುದು. How to install Nudi fonts ಅಂತ ಇದೆ. ನುಡಿ ಫಾಂಟ್ಸ್ ಇನ್ಸ್ಟಾಲ್ ಮಾಡಿಕೊಳ್ಳೋದರ ಬಗ್ಗೆ ತಿಳಿದುಕೊಳ್ಳಬಹುದು.
Download if any updated version here ಅಂತಿದೆಯಲ್ಲ, ಈ ಒಂದು ಬಟನ್ ಅನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಅಪ್ಡೇಟೆಡ್ ವರ್ಷನ್ ಸಿಗುತ್ತೆ. ಅದನ್ನ ನೋಡಿ ನೀವು ಮಾಹಿತಿಯನ್ನ ಪಡ್ಕೊಳ್ಬಹುದು. ವರ್ಷನ್ ಕೋಡ್ ಇಲ್ಲಿದೆ ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೊನ್ನೆ ಐದು ಹನ್ನೆರಡು ಅಂತಿದೆ. ಇದಕ್ಕಿಂತ ಜಾಸ್ತಿ ವರ್ಷನ್ ಇದೆ ಅಂತಂದ್ರೆ ಇದ್ರಲ್ಲಿ ಏನೋ ತಿದ್ದುಪಡಿಗಳನ್ನ ಮಾಡಿದೀವಿ, ಅಪ್ಗ್ರೇಡ್ ಮಾಡಿದೀವಿ, ಅಥವಾ ಏನೋ ದೋಷ ಇತ್ತು ಅದನ್ನ ಸರಿಪಡಿಸಿದೀವಿ ಅಂತ ಹೇಳಿ. ಹಾಗಾಗಿ ಹೊಸ ವರ್ಷನ್ ಏನಾದ್ರು ಇದೆಯಾ ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ವೆಬ್ಸೈಟ್ ನಲ್ಲಿ ಓಪನ್ ಆಗುತ್ತೆ. ಅಲ್ಲಿ ಯಾವ ವರ್ಷನ್ ಅಂತ ಕಾಣಿಸುತ್ತೆ, ಆ ವರ್ಷನ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಸ್ನೇಹಿತರೆ, ಇದುವರೆಗೆ ಕನ್ನಡ ದೀವಿಗೆಯಲ್ಲಿ ಸಿದ್ಧಪಡಿಸಿರುವಂತಹ ಒಂದು ವಿಶೇಷವಾದಂತಹ ತಂತ್ರಾಂಶ, ಫಲಿತಾಂಶ ವಿಶ್ಲೇಷಣಾ ತಂತ್ರಾಂಶ, ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀನಿ. ನಿಮ್ಗೆ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದ್ರೂ ಲೋಪದೋಷಗಳಿದ್ರೆ ಅದನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋದ ಪರಿಚಯವನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಕನ್ನಡ ದೀವಿಗೆ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿರಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತುವುದರ ಮೂಲಕ ಹೊಸ ವಿಡಿಯೋಗಳು ಅಪ್ಲೋಡ್ ಆದ ಬಗ್ಗೆ ಮಾಹಿತಿ ಪಡೆಯಿರಿ.